ಎಲ್ಲಾರ ಕನಸು ಕಾಣೋದು ಸ್ವಾಭಾವಿಕ ಸರ. ನಾವು ಹಲವಾರು ವರ್ಷದ ಪರಿಶ್ರಮದಿಂದ ಹೊಲದೊಳಗೆ ಗಜ್ಜರಿ ಬೆಳೆ, ಕಬ್ಬಿನ ಬೆಳೆ ತಕ್ಕೊಂತ ಒಂದು ಮನಿ ಕಟ್ಟಬೇಕಂತ ಒಂದು ಆಸೆ ಇತ್ತು. ಬಿಲ್ಡಿಂಗ್ ಕಟ್ಟಿಸ್ಕ್ಯಾರ ಅದಕ್ಕೆ ಒಂದು ಕೃಷಿಕ ನಿವಾಸ ಅಂತೇಳಿ ಹೆಸರಿಟ್ಟೆವು. ಅದ ನಮ್ಮ ಮನಸ್ಸಿಗೆ ತೃಪ್ತಿ ಆಗೈತ್ರಿ. ನಮ್ಮ ಕೃಷಿಗೆ ಬೇಕಾದಂಥ ಕಂಬಾರಿಕೆ ಕೆಲಸ ಆತಿ, ಬಡಿಗೆತನ ಕೆಲಸ ಆತ್ರಿ. ನಾವು ಸ್ವಂತ ನಾವು ರೆಡಿ ಮಾಡ್ಕೊಳಕತ್ತೇವೆ. ಅದಕ್ಕೆ ಎಲ್ಲಾ ರೈತರು ತಮ್ಮ ಬೇಕಾದ ಸಲಕರಣೆಗಳು ಹಿಂಗೆಲ್ಲ ಮಾಹಿತಿ ತಗೊಂಡ್ ಕಲತ್ ತಾವು ಮಾಡ್ಕೊಂಡ್ರೆ ಭಾಳ ಚಲೋ ಆಕತ್ರಿ. ವಸ್ತುಗಳು ನಾವ ರೆಡಿ ಮಾಡ್ಕೋತೇವ್ರಿ. ನಾನು ನಮ್ಮ ಅಪ್ಪಾರ್ಕ ನನಗೆ ಕಲಿಸಿದ್ರು, ನಾವು ರೆಡಿ ಮಾಡ್ಕೊಳಕತ್ತೇವ್ ಸರ್. ನಮ್ಮ ಎಲ್ಲ ನೆಗ ಬಂತು, ರೆಂಟಿ ಬಂತು, ಎಲ್ಲ ನಾನ ರೆಡಿ ಮಾಡ್ಕೋತೇನೆ ಸರ್. 8 ಗೇನಿಂದ್ರಿ, 9 ಗೇನಿಂದು, 10 ಗೇನಿಂದು, 11 ಗೇನಿಂದು, 16 ಗೇನಿಂದು ಎಲ್ಲ ನೆಗಗಳು ನಾನ ರೆಡಿ ಮಾಡೇನಿ ಸರ್. ಆಮೇಲೆ ರೆಂಟಿನೂ ರೆಡಿ ಮಾಡೇನಿ ರೀ.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಈ ಸವದತ್ತಿ ತಾಲೂಕಿನ ಬರುವಂಥ ಈ ಯಕ್ಕುಂಡಿ ಗ್ರಾಮದಲ್ಲಿ ಇಲ್ಲಂತೂ ಒಬ್ಬರು ವಿಶೇಷ ರೈತರು. ಈ ರೈತರ ವಿಶೇಷತೆ ಅಂತಂದ್ರೆ ಇವರು ತಮ್ಮ ಜಮೀನಿಗೆ ಬೇಕಂತ ನೊಗ ಆಗಿರ್ಬೋದು, ಒಂದು ಕುಂಟಿ, ನೇಗಿಲು, ತಮ್ಮ ಬೇಕಂತ ರೆಂಟಿ, ಕುಂಟಿ ಎಲ್ಲ ತಾವು ಸ್ವತಃ ತಯಾರು ಮಾಡ್ತಾರೆ.
ರೆಂಟಿ.
ಇದೇ ರೈತರ ವಿಶೇಷತೆ. ಅದು ಯಾರ ಮ್ಯಾಗ ಅವಲಂಬನೆ ಆಗಿ ನಾವು ರೈತಕಿ ಮಾಡುವಂಥ ದಿನಗಳು ಈಗ ನಶಿಸಿದ ಕುಂಬಾರಿಕೆ ಆಗಿರ್ಬೋದು ಪ್ರತಿಯೊಂದು ಊರಾಗ.
ಹೊಂಟಾವ್ರಿಲ್ಲ.
ಆ ಉದ್ದೇಶ ಇಟ್ಕೊಂಡು ಸ್ವಂತ ಇವರು ಆ ಕೆಲಸನ ಸ್ವಂತ ಕಲಿತು ತಮ್ಮ ಬೇಕಂತ ಎಲ್ಲ ಆ ವಿದ್ಯೆ ಹೆಂಗೆ ಕಲ್ತರು ಮತ್ತು ಇವ್ರ ಕೃಷಿ ಬಗ್ಗೆ ಒಂದಷ್ಟು ಮಾಹಿತಿ ತಗೊಂಡು ಅವ್ರ ಪರಿಚಯ ಮಾಡ್ಕೊಂಡು.
ಕೃಷಿಗೆ ಏನು ಬೇಕಾದದ್ದೆಲ್ಲ ನಾವು
ನಮಸ್ತೆ ಸರ್.
ನಮಸ್ಕಾರ ಸರ್. ನಾವು ಶಿವಾನಂದ ನಡುವಿನ ಮನಿ.
ತಮ್ಮ ಹೆಸರು ಸರ್? ಸರ್, ತಮ್ಮ ಜಮೀನು ಎಷ್ಟಾಕೈತಿ?
12 ಎಕರೆ ಐತಿ ಸರ್.
ಹಾಂ.
ನಾವು ಮೊದಲಿಂದ ನಮ್ಮ ಅಪ್ಪಾರ ಅದು ಇಲ್ಲೇ ಭೂಮಿ ಆಗಿದ್ರಿ.
ಹ್ಮ್.
ನಾವು ಇಲ್ಲೇ ಹೊಲ್ದಾಗನ ಉಳ್ದ್ವಿ. ಊರಾಗ ಮನಿ ಕಟ್ಟಿಲ್ಲ.
ಊರ್ ಬಿಟ್ಟು ನಾವು ಮನಿ ಹೊಲ ಮನೆ ಕಟ್ಟಿ.
ಹಾ, ಹೊಲ್ದಾಗ ಮನಿ ಕಟ್ಕೊಂಡು ಹೊಲ್ದಾಗನ ಅದೇವ್ರಿ.
ಹಾಂ ಹಾಂ
ಈಗ ಒಂದ್ 50-60 ವರ್ಷದಿಂದ ನಾವು ಒಟ್ಟು ಭೂಮ್ಯಾಗನ ರೀ.
ಹಾಂ ಹಾಂ
ಏನಾರ ಕೆಲಸ ಇದ್ರೆ ಅಟ್ಟ ಊರಾಗ ಹೋಗೋದ್ರಿ.
ಹಾಂ.
ಇಲ್ಲ ಅಂದ್ರೆ ನಮ್ಮ ಎತ್ತುಗಳಿಗೆ ತೋಟದಾಗ ಕೆಲಸ ರೀ.
ಏನ್ ಬೆಳೆ ಏನು ಬೆಳ್ಕೊಂಡಿದ್ರಿ?
ನಾವು ಕಬ್ಬು ರೀ, ಕಡ್ಲಿ, ಶೇಂಗಾ, ಆಮೇಲೆ ಗಜ್ರಿ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಮಧ್ಯಾಹ್ನಕ್ಕೆ ಏನೇನು ಬೇಕಾಕತ್ತಿ ತರಕಾರಿಗಳು ನಮ್ಮ ಹೊಲ್ದಾಗ ಬೆಳ್ಕೋತೇವ್ರಿ.
ಅಲ್ಲ ಸರ್, ಅದೆಲ್ಲ ರೈತ ಪ್ರತಿಯೊಬ್ಬ ರೈತ ಬೆಳಿತ.
ಹಾಂ.
ಆದ್ರೆ ಈಗ ನೀವು ನಿಮ್ದು ಒಂದು ವಿಶೇಷತೆ ಅಂತಂದ್ರೆ ಈಗ ನಾವು ಕೇಳಿ ಈ ನೊಗ ಆಗಿರ್ಬೋದು, ಈ ವಿದ್ಯೆ ಹೆಂಗೆ ಕಲ್ತಾರ ನೀವು?
ಹ್ಞೂ. ಇದು ನಮ್ಮ ಅಪ್ಪಾರು ಮಾಡ್ತಿದ್ರು ಸರ್.
ಹ್ಮ್.
ಅವ್ರಿಗೆ ಬಡಿಗೆ ಅಪ್ಪಂದು ಕಂಬಾರಕಿ ದೋಸ್ತಿ ರೀ ನಮ್ಮ ಅಪ್ಪಾರಿಗೆ.
ಹ್ಮ್.
ಅವರೆಲ್ಲ ನಮ್ಮ ಅಪ್ಪಾರಿಗೆ ಕಲಿಸಿದ್ರಿ.
ಹ್ಮ್.
ಅವ್ರು ನಮಗ್ ಕಲಿಸಿರ್ ಸರ್.
ಹಾಂ ಹಾಂ ಹಾಂ.
ಅದಕ್ಕೆ ನಾವು 8 ಗೆಣ್ಣಿನಾಗ, 9 ಗೆಣ್ಣಿನಾಗ, 10 ಗೆಣ್ಣಿನಾಗ ನಮ್ಮ ಕೃಷಿಗೆ ನಾವು ಯಾವ ಅಂತರ ಬೆಳೆ ಬೇಸಾಯ ಮಾಡ್ತೇವಲ್ಲ, ಅದಕ್ಕೆ ಬೇಕಾದಂತ ನೆಗಗಳು ನಾವು ರೆಡಿ ಮಾಡ್ತೇವೆ.
ಹ್ಮ್. ಹ್ಮ್.
ಒಂದ್ 11 ಗೆಣ್ಣಿನಾಗ ರೀ, ಒಂದ್ 10 ಗೆಣ್ಣಿನಾಗ, ಅದೊಂದು 16 ಗೆಣ್ಣಿನಾಗ, ಒಂದು 9 ಗೆಣ್ಣಿನಾಗ ರೀ, ಇನ್ನೊಂದು 8 ಗೆಣ್ಣಿನಾಗ ಒಂದ್ ಐತ್ರಿ.
ಹ್ಮ್. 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 ಹಾಂ ಹಾಂ. ಹಾಂ.
ನೇಗಲ ಎತ್ತುಗಳ ನೇಗಲ ಹೊಡ್ಯಾಕ 7 ಗೆಣ್ಣಿನಾಗ ರೀ ನಾವು ಮಾಡ್ಕೋತೇವ್ರಿ ಮನ್ಯಾಗನ ರೀ.
ಈಗ ನೀವು 7 ಗಿನ 8 ಗಿನ ಅಂದ್ರೆ ಈಗಿನ ಜನಕ್ಕೆ ಅರ್ಥ ಆಕೈತ್ರದ?
ಅರ್ಥ ಆಗೋಲ್ಲ ಸರ್. ರೈತಗೆ ಮಾಡಿ ಅವ್ರಿಗೆಲ್ಲ ಅರ್ಥ ಆಕತ್ ಸರ್.
ಹಾಂ, ಈಗ 8 ಏನಂದ್ರೆ ಏನು?
ಎಂಟಿಗೆ ನಿನ್ನಾಗ ಅಂದ್ರಿ ನಾವು ರೆಂಟಿ ಗಜ್ರಿಗೆ ಸಾಲ್ ಬಿಡಾಕ್ರಿ 2.5 ಫೂಟ್ ಸಾಲ ಬೀಳ್ಬೇಕೈತ್ರಿ.
ಹ್ಮ್.
ಸಾಲಿನ ಸಾಲಿಗೆ 2.5 ಫೂಟ್ ಬೇಕೈತ್ರಿ, ಎಂಟಿಗೆ ಗಿಣ್ಣಾಗ ಬೇಕ್ರಿ.
ಹಾಂ ಹಾಂ
ಸಾಲಿನ ಸಾಲಿಗೆ 3 ಫೂಟ್ ಬೇಕಾಗೈತ್ರಿ, 9 ಗಿಣ್ಣಾಗ ಬೇಕ್ರಿ.
ಹಾಂ
ಆಮೇಲೆ 4 ಫೂಟರಿಂದ 3.5 ಫೂಟ್ ಬೇಕಾದ್ರೆ 11 ಗಿಣ್ಣ ಬೇಕ್ರಿ.
ಹಾಂ
12 ಗಿಣ್ಣಾಗ ಬೇಕಾದ್ರೆ 4 ಫೂಟ್ ಬೇಕ್ರಿ. ಈಗ ನಾವು 5 ಫೂಟಿನ ಸಾಲಿನ ಸಾಲಿಗೆ ಅಂತರ ಮಾಡ್ಯಾವ್ರಿ ಕಬ್ಬ, ಅದಕ್ಕೆ 16 ಗಿಣ್ಣಾಗ ರೆಡಿ ಮಾಡ್ಯಾವ್ರಿ.
ಹ್ಞೂ ಹಾಂ ಹಾಂ ಹಾಂ. ಆಯ್ತು ಸರ್, ನೀವು ಈಗ ನೀವು ಸ್ವಂತ ಒಂದು ನೊಗ ತಯಾರು ಮಾಡ್ತೀರಿ.
ಹ್ಞೂ ರೀ.
ಈ ಪ್ರತಿಯೊಂದು ಊರಾಗೂ ಈಗ ಕುಂಬಾರಿಕೆ ಅನ್ನೋದು ಸ್ವಲ್ಪ ಕಡಿಮೆ ಆಗತೈತ್ರಿ ಅದು.
ಕಡಿಮೆ ಅದ ಸರ್.
ಹಾಂ.
ಏನೀಗ ಅದನ್ನ ಕೆಲಸ ಮಾಡೋರ ಇಲ್ರಿ.
ಹ್ಞೂ.
ಅದಕ್ಕೆ ನಾವು ಕಂಬಾರಿಕಿನ ಮಾಡಾಕ ಆ ತಿದಿ ತಂದೇನ್ರಿ ಸರ್.
ಹಾಂ.
ಹವಾ ಬೆಂಕಿ ಬರೋಂಗ್ರಿ.
ಬೆಂಕಿ ಬರುವ. ಹಾಂ ಹಾಂ.
ನಾವು ಗಜ್ರಿ ಕಡಿಯಾಕ ಗುದ್ಲಿ ರೆಡಿ ಮಾಡ್ಕೋತೇವ್ರಿ.
ಹ್ಞೂ.
ಮತ್ತ ಕೆಬ್ಬಣ ಸಾಮಾನ ಕುರ್ಪಿ ಬೆಳೆಯಕ್ ನಾವು ಮಂಡ ಅದು ಅಂದ್ರ ಅವನ್ನ ಇಲ್ಲೇ ನಾವು ಕಾಸ್ಕ್ಯಾರ ನಾವು ಕಟ್ಕೊಂಡ್ಬಿಡ್ತೇವ್ರಿ.
ನೀವ ಕಟ್ಸಿ ನೀವು ಕಟ್ಕೊಂಡ್ಬಿಡ್ತೀರಿ ಇಲ್ಲಿ. ಹಾಂ ಹಾಂ ಹಾಂ.
ಗಜ್ರಿ ಕಡಿ ಗುದ್ಲಿ ಮಂಡ ಅದು ಅಂದ್ರ ಅವನ್ನ ಕಾಸ್ಕ್ಯಾರ ಇಲ್ಲೇ ಕಟ್ಕೊಂಡ್ಬಿಡ್ತೇವ್ರಿ.
ಪ್ರತಿಯೊಂದು ಸಾಮಾನು.
ಪ್ರತಿಯೊಂದು ಸಾಮಾನು ರೀ ಮಂಡ ಅದು ಅಂದ್ರ ನಾವು ರೆಡಿ ಮಾಡ್ಕೋತೇವ್ರಿ.
ಸರ್ ಈಗ ಆಯ್ತು ಸರ್, ಈಗ ಕೃಷಿ ಒಳಗೆ ಈ ನಮ್ಮ ಉಪಕರಣಗಳೇನಾರಲ್ಲ ಭಾಳ ಇಂಪಾರ್ಟೆಂಟ್ ಈಗ.
ಹೌದು ಸರ್.
ಈಗ ಎಷ್ಟೋ ಯಂತ್ರೋಪಕರಣ ಬಂದಿರ್ಬೋದು ಈಗಿನ ಜಗತ್ತಿನೊಳಗೆ, ಈಗಿನ ಪರಿಸ್ಥಿತಿ ಒಳಗೆ.
ಹೌದು ಸರ್.
ಮುಂದೊಂದು ದಿನ ಹೊಳ್ಳಿ ನಾವು ಇದಕ್ಕೆ ಬರ್ಬೋದೇನು ಹೊಳ್ಳಿ ರಿಟರ್ನ್?
ಬರ್ಬೇಕಾಗ ಸರ್. ಯಾಕಂದ್ರ ರೀ ಇವು ಕರಷ್ಟ ಕೆಲಸ ಅವು ಸರಳ ಅಲ್ರಿ.
ಹ್ಞೂ
ಶ್ರಮ ಆಕತ್ರಿ.
ಇದಕ್ಕೆ ಶ್ರಮ ಹೆಚ್ಚಾಕತ್ರಿ.
ಹ್ಞೂ
ಅದಕ್ಕ ಇವು ಈಗ ಎಲ್ಲ ಕೆಬ್ಬನ ವೆಲ್ಡಿಂಗ್ ಮಾಡೋದು ಎಲ್ಲ ಅವು ಅದ್ರ ಮೇಲೆ ಕೆಬ್ಬನ ಮೇಲೆ ನಡದತ್ರಿ.
ಹ್ಞೂ
ಕಟ್ಟಿಗೆ ಇದ್ರಿಂದ ಗಳೆ ಒಗಾತಿ ಆಗೋಲ್ರಿ, ಇದ್ರಷ್ಟು ಒಗಾತಿ ಕೆಬ್ಬಣದಿಂದ ಆಗೋಲ್ರಿ.
ಹ್ಞೂ ಹ್ಞೂ ಹ್ಞೂ.
ಭೂಮಿ ಇದ್ರಷ್ಟು ಮಿದು ಎತ್ತಿಲೆ ಹೊಡೆದಟ್ರಿ ಟ್ರ್ಯಾಕ್ಟರ್ ಗಳಕ್ ಆಗೋಲ್ರಿ. ಇನ್ನೇನ್ರಿ ರೈತಕಿಗೆ ಈಗ ಅವೆಲ್ಲ ಅವಸರ ಅವಸರ ಅಂತೇಳಿ ಟ್ರ್ಯಾಕ್ಟರ್ ಬೆನ್ನ ಹತ್ತೈತ್ರಿ ಮನುಷ್ಯ, ಬೇಕೇ ಆಕತ್ರಿ ಈಗ.
ಆಯ್ತು ಸರ್, ಇವನ್ನೆಲ್ಲ ನೀವು ಸ್ವಂತ ತಯಾರು ಮಾಡ್ತೀರಿ ಈಗ? ಇದು ಇವು
ನಮಗ ಬೇಕಾದದ್ದು ಸರ್ ನಾವ ರೆಡಿ ಮಾಡ್ಕೋ, ಪ್ರತಿಯೊಬ್ಬ ರೈತರು ಮಾಡ್ಕೋಬೇಕು ಸರ್.
ಈ ವಿದ್ಯೆ ಕಲ್ಕೋಬೇಕಂತ ಐತ್ರಿ.
ವಿದ್ಯೆ ಕಲ್ಕೋಬೇಕು ಸರ್. ಎಲ್ಲಾದ್ರಿಂದ ನಮಗ್ ಏನ ಅವಸರ್ಲೆ ನಾವು ಹೊರಗಡೆ ಹೋಗಿ ಮಾಡಿಸ್ಕೊಳಕ್ ಒಂದ್ ದಿವ್ಸ ಟೈಮ್ ಹೋಗತ್ರಿ. ನಾವ್ ಕಲ್ತೀವಿ ಅಂದ್ರೆ ಏನಕ್ಕೆ ನಾವು ಇಲ್ಲೇ ಪಟಕನ ರೆಡಿ ಮಾಡಿಬಿಡ್ತೇವೆ. ಅದಕ್ಕೆ ಪ್ರತಿಯೊಬ್ಬರು ಹೌದ್ ಹೌದ್ರಿ.
ಯಾಕಂದ್ರೆ ಪ್ರತಿಯೊಂದು ಊರಾಗೂ ಸಮಸ್ಯೆ ಐತ್ರಿ ಈಗ. ಸದ್ಯಕ್ಕಿರುವಂಥ ಸಮಸ್ಯೆ ಈಗ.
ಹೌದು.
ಈ ರೈತಕಿ ಅಥವಾ ಈ ನಮ್ಮ ಕೃಷಿ ಬೇಕಂತ ಸಕ ಈ ಉಪಕರಣಗಳು ತಯಾರು ಮಾಡ್ಕೊಡೋ ಯಾರೂ ಇಲ್ಲ ಇಲ್ರಿ.
ಇಲ್ಲ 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 ಸರ್, ಒಂದ್ ದಿವ್ಸ ಹೋಗತ್ ಸರ್. ನಾವು ರೆಡಿ ಮಾಡಿಸ್ಕೊಳಕ್ ಬರಕ್ ಹೋದ್ರಿ ಒಂದ್ ದಿವ್ಸ ವೇಸ್ಟ್ ಆಗಿಬಿಡೋದ್ರಿ.
ಅದು ಈ ದೂರಾಗಿದ್ರೆ ಚಲೋ, ಇಲ್ಲ ಮತ್ತೆ ಬೇರೆ
ಇದ್ದ ಊರಾಗಿದ್ರಿ, ಮತ್ತೊಂದ್ ಊರಿದ್ರೆ ಮತ್ತೆ 2 ದಿವ್ಸ ಹೋಗತ್ರಿ ಟೈಮ್.
ಅದು ಎರಡು
ಹ್ಮ್ ಹ್ಮ್
ನಾವ ಮಾಡ್ಕೊಳಕತ್ರ ಏನಾಕತ್ರಿ, ಇಲ್ಲೇ ಪಟಕನ ರೆಡಿ ಆಗಿಬಿಡುತ್ತೆ. ಈಗ ಒಂದ್ ಗಜರಿ ಕಡಿ ಕುದ್ಲಿ ನಾವು ಅದನ್ನ ಕಟ್ಟದ ಮನಿ ಮಾಡ್ಸ್ಕೊಬೇಕತ್ತೀರ್ರಿ, ಕಂಬಾರ ಸಾಲಿಗೆ ವಾರ ಒಂದ್ ದಿವ್ಸ ವೇಸ್ಟ್ ಆಗಿಬಿಡೋದು.
ಹ್ಮ್ ಹ್ಮ್
ನಾವು ಬೆಳಿಗ್ಗೆ ಎದ್ದವ್ರ ಅದನ್ನ ರೆಡಿ ಮಾಡ್ತೇವ್ರಿ.
ಹ್ಮ್ ಹ್ಮ್.
ಲೇಬರ್ ಬರೋ ಟೈಮ್ ಕಂದ್ರೆ ನಮ್ಮೆಲ್ಲ ಕೆಲಸ ಮುಗಿದಿರ್ತೈತ್ರಿ.
ಈಗ ನೀವು ತಾವು ಏನ್ ಮಾಡಿ ತಯಾರು ಮಾಡ್ಕೊಂಡಿದ್ರಿ? ಈ ನೊಗ ತಯಾರು ಮಾಡ್ಕೊಂಡಿದ್ದೀರಿ, ಇದನ್ನ ಬಿಟ್ಟು ಮತ್ತೆ ತಯಾರು ಮಾಡ್ಕೊಂಡಿದ್ರಿ?
ಸಲ್ಕಿ ಕಾವು ರೆಡಿ ಮಾಡ್ತೇವ್ರಿ ನಾವು.
ಹ್ಮ್.
ಆಮೇಲೆ ಈ ಉಳಿವಿ, ಅದೊಂದು ಉಳಿವಿ ರೆಡಿ ನಾನ ರೆಡಿ ಮಾಡ್ಯಾನ್ರಿ.
ಹ್ಮ್ ಹ್ಮ್ ಹ್ಮ್.
ಒಂದ್ ಚೌಕ್ ಸೆಳಿ ಒಳಗ್ರಿ ನಾನ ಕಾಯಿಸ್ಕ್ಯಾರ ಅದನ್ನ
ಹ್ಮ್.
ಅದನ್ನ
ರೆಡಿ ಮಾಡ್ಕೊಂಡ್ರಿ.
ಇದು ಫಸ್ಟ್ಗೆ ಇದು ಯಾವ್ದು?
ಈಚೆ ಈಚೆ ಐತೈತಿ.
ಉದ್ದ ಐತಿ ನೋಡ್ರಿ.
ಇದ್ರಿ.
ಹಾ, ಅದ್ರಿ.
ಹಾಂ.
ಆ ಮನ್ಯಾಗ ಸೆಳಿಲಿ ರೀ.
ಹಾಂ, ನೀವು ತಯಾರು ಮಾಡಿದ್ದೀವಿ?
ನಾನು ತಲೆ ರೆಡಿ ಮಾಡಿ ಸರ್ ಇದು.
ಹಾಂ ಹಾಂ.
ಚೌಕ್ ಸೆಳ್ಯಾಗ್ರಿ.
ಹಾಂ.
ಇದನ್ನ ಕೆಪಾಗ ಕಾಯಿಸಿ ಸರ.
ಹ್ಞೂ.
ಇದನ್ನ ಆಯಿಲ್ದಾಗ ಎದ್ದಿ ಬಿಟ್ರಿ ಸರ್.
ಹ್ಞೂ.
ಆಯಿಲ್ದಾಗ ಇದು ಉಕ್ಕರ ಆದಂಗ್ರಿ.
ಆಯಿಲ್ ಯಾವ ಆಯಿಲ್?
ಇದ
ಗಾಡಿಗೆ ಹಾಕ್ತೇವ್ರಿ.
ಈ ನಮ್ಮ ಇಂಜನ್ ಆಯಿಲ್, ಹಾಂ ಹಾಂ ಹಾಂ.
ಗಾಡಿಗೆ ಹಾಕ್ತಲ್ರಿ. ಹ್ಞೂ ರೀ, ಇಂಜನ್ ಆಯಿಲ್ ರೀ.
ಇಂಜಿನ್ ಆಯಿಲ್.
ಹಾಂ.
ಇಂಜನ್ ಆಯಿಲ್ದಾಗ ಎದ್ದಿ ಬಿಟ್ರಿ.
ಜಂಗ್ ಹಿಡಿಯಂಗಿಲ್ಲ.
ಹಾಂ.
ಇದು ಟಿಕ್ನಿಸ್ ಬಾರಿ ಬರೋದ್ರಿ.
ಥಿಕ್ನೆಸ್, ಹಾಂ ಹಾಂ ಹಾಂ.
ತಾಳ್ಕಿ ಜಾಸ್ತಿ ಬರ್ತೈತಿ.
ಥಿಕ್ನೆಸ್ ಬರೋದ್ರಿ, ತಾಳ್ಕಿ ಹಚ್ಚ ಬರೋದ್ರಿ.
ಹ್ಞೂ.
ಕೆಲಸ ಮಾಡುವಾಗ ಮಂಡಾಗಂಗಿಲ್ಲ.
ಕೆಬ್ಬಣ ಕರೆ ರೀ, ಉಕ್ಕಿನ ಟೈಪ್ ಆಕತ್ರಿ.
ಓಕೆ.
ಈಗ ನಾವು ಸರ ಏನೋ ಒಂದ್ ಟ್ರ್ಯಾಕ್ಟರ್ ಸಾಮಾನು ಆತ್ ಏನ್ರ ಒಟ್ಟು ಅವು ಹೊಳ ಮಳ್ಳ ಸ್ಲಿಪ್ ಆಗೋದ ಆಕತ್ರಿ.
ಸವಕಳಿ ಬರ್ದೋಡ್ರಿ ಅದು.
ಅದನ್ನ ಕೆಪವಾಗ ಕಾಸ್ತೇನ್ರಿ ನಾ.
ಹ್ಞೂ.
ಕಾಸ್ಕ್ಯಾರ ಆಯಿಲ್ದಾಗ ಎದ್ದಿ ಬಿಡ್ತೇನ್ರಿ.
ಹ್ಞೂ.
ಈಗ ಬೋರ್ ಮೋಟ್ರ್ ಸರ ನಾವು ಎಬ್ಬಿಸ್ತೇವು, ನಾವು ಇಳಿಸ್ತೇವು. ಅವು ಹೊಳ್ಳ ಮಳ್ಳ ಈ ಸೌಳ್ ನೀರಿಗೆ, ಬೋರ್ ನೀರಿಗೆ, ಸೌಳ್ ನೀರಿಗೆ ಅವು ಜಂಗ್ ಹತ್ತಾವ್ರಿ ಪಟ್ಟಿಗಳು.
ಹ್ಞೂ.
ಕೆಬ್ಬಣ ಇವು ಇದ್ರ ಚಳಿಗಳ್ರಿ.
ಹ್ಞೂ.
ಅವನ ಕೆಪ ಕಾಶ ಆಯಿಲ್ದಾಗ ಎದ್ದಿ ಬಿಡ್ತೇನ್ರಿ. ಅದು 10 ವರ್ಷ ಆದ್ರೂ ಅದು ಜಂಗ ಹಿಡಿಯಂಗಿಲ್ಲ, ತುಕ್ಕ ಹಿಡಿದಿಲ್ರಿ.
ಓ.
ಆಯಿಲ್ದಾಗ ಎದ್ದಿರಿ. ನೀರಾಗ ಎದ್ದಿರ ಜಂಗ ಹಿಡಿತೈತ್ರಿ, ಆಯಿಲ್ದಾಗ ಎದ್ದಿರ ಜಂಗ್ ಹಿಡಿಲ್ಲ ಸರ್.
ಹ್ಞೂ ಹ್ಞೂ. ಓ ಸರ್, ಈಗ ತಾವು ಇಲ್ಲಿ ನೊಗೋ ಮಾಡಿದ್ರಿ, ಈಗ ಒಂದು ಹೋಲ್ ಮಾಡಿದ್ರಿ.
ಹ್ಞೂ ಸರ್.
ಒಂದು ಇಲ್ಲೊಂದಷ್ಟು ಹೋಲ್ ಅದಾವ್ರಿ. ಇವನ್ ಎಷ್ಟು ಎಷ್ಟು ಇಟ್ಕೋಬೋದು?
ಅವು ನಾಲ್ಕು ನಾಲ್ಕು ಸರ್.
ಅಲ್ಲಿ ಎಷ್ಟು ಗೇನ್ ಇರ್ತೈತಲ್ಲ ಅದ್ರ.
ಹಾ, ಅದ್ರ ಮೇಲೆ ಡಿಪೆಂಡ್ ರೀ.
ಹಾಂ, ಅದ್ರ ಮೇಲೆ ಡಿಪೆಂಡ್.
ಕೂಡುವಾಗ ಸ್ವಲ್ಪ ನಾವು ಸರ್ಸಾಡಿ ಇದು ಮಾಡ್ತೇವೆ,
ಹಾಂ ಹಾಂ.
ಹಾಂ ರೀ.
ಸಾಲ್ ತುಳಿಯಾಕೈತಿ ಅಂದ್ರಿ.
ಹಾಂ ಹಾಂ.
ಅವು ಅದಕ್ಕೆ ನಾವು ಮೂರ್ ಹೋಲ ನಾಲ್ಕು ಹೋಲ ಹಿಂಗ್ ಮಾಡ್ಕೊಂಡೇವ್ರಿ ಸರ್.
ಹಾಂ ಹಾಂ.
ದನಗಳು ಸಾಲ್ ತುಳಿಯಾಕತ್ತಂದ್ರ ಮತ್ತೊಂದು ಹೋಲಿ ಹಾಕೋದ್ರಿ.
ಅಡ್ಜಸ್ಟ್ಮೆಂಟ್ ಮಾಡ್ಕೊಂತೀವಿ.
ಅಡ್ಜಸ್ಟ್ ಮಾಡ್ಕೊಂಡ್ ಹ್ಞೂ ರೀ,
ನಟ್ ಬೋಲ್ಟ್ಸ್ ಟೈಪ್ ನಾವು ಯಾವ ಥರ ಮಾಡ್ತೀವಿ.
ಜೊತೆಗೆ
ಹ್ಞೂ ರೀ.
ಹಾಂ ಹಾಂ.
ಬಾರ್.
ಅದಕ್ಕೆ ನಾವು ಈಗ ಇದನ್ನ ನೆಗದಾಗ ಹೋಲ್ ಹಾಕಿ ಮಷಿನ್ ಐತ್ರಿ ಸರ್.
ಹಾಂ.
ಮಷಿನ್ಲಿ ಹೋಲ್ ಹೊಡ್ಕೊಂಡು ಈ ಉಳಿವಿಲೆ ನಾವು ಪಾಸ್ ಕಡ್ಕೊಂಡ್ಬಿಡ್ತೇವ್ರಿ. ಎಷ್ಟ್ ಆಗಲ್ಬೇಕಲ್ಲ ಅಷ್ಟ್ ಆಗಲ್ಲ.
ಹ್ಞೂ ಹ್ಞೂ.
ಇವೆಲ್ಲ ಉಳಿವಿಲೆ ಹೊಡ್ ಕಡ್ದದ್ ನೋಡ್ರಿ ಇವು.
ಹ್ಞೂ.
ಈ ಪಾಸ್ ಇವು.
ಈಗ ಉಳಿಲಿನ ಹೆಚ್ಚು ಹೋಲ್ ಐತ್ರಿ ಚೌಕ್ ಹೋಲ.
ಹಾಂ ರೀ.
ಎಷ್ಟು ಅಗಲ ಉದ್ದ ಹೆಂಗೆ ಮಾಡ್ಕೊ?
ಇದು 1.25 ಇಂಚ ಸರ್.
ಹ್ಞೂ.
ಹಿಂಗ್ 1 ಇಂಚ, ಹಿಂಗ್ 1.25 ಇಂಚ.
ಹ್ಞೂ.
ಅಂದ್ರೆ ಇದು ಕಳೆದಕ್ಕಿಲ್ಲ ಅಂತಾರ್ರಿ ಅದಕ್ಕೆ.
ಹ್ಞೂ.
ಕಳೆದಕ್ಕಿಲ್ಲ ಅದು ಹಾಕಾಕ್ರಿ. ಕಟ್ಟಿಗೆ ರೆಡಿ ಮಾಡ್ಕೊಳ್ಳೋದ್ರಿ.
ಹ್ಞೂ.
ಈಚೆ ಕಡೆ ಬಾರ್ ಹಾಕೋದ್ರಿ.
ಹ್ಞೂ.
ಮತ್ತೆ ಈ ಮಷೀನ್ಲೆ ಎಲ್ಲ ಫಿನಿಶಿಂಗ್ ಮಾಡ್ಕೋತೀವ್ರಿ. ಬಾಚಿಲಿ ಕೆತ್ತಿ ನಮಗ್ ಸೈಜ್ ಎಷ್ಟ್ ಬೇಕು ಅಷ್ಟು ಮಾಡ್ಕೋತೀವ್ರಿ.
ಈ ನಮ್ಮ ಗಳಿ ಸಾಮಾನು ತಯಾರು ಮಾಡಕ್ಕೆ ಯಾವ ಕಟ್ಟಿಗೆ ಉತ್ತಮ ರೀ? ನಮಗೆ ಜಾಲಿ
ಜಾಲಿ ಕಟ್ಟಿಗೆ ಸರ್.
ಜಾಲಿ ಕಟ್ಟಿಗೆ.
ಕಟ್ಟಿಗೆ, ಹಾಂ.
ಜಾಲಿ ಕಟ್ಟಿಗೆ, ಜಾಲಿ ಕಟ್ಟಿಗೆ ರೀ, ಸಾಗವಾನಿ ಕಟ್ಟಿಗೆ.
ಜಾಸ್ತಿ ವರ್ಷ ಬಾಳಿಕೆ ಬರ್ತಾವೆ.
ಹಾ, ಬಾಳಿಕೆ.
ಅಂದ್ರ ನೀರ್ ಹಿಡಿದು ಬಿಡ್ರಿ.
ಹಾಂ ಹಾಂ. ನೀರು ಹಿಡಿಯೋದು, ಹಾಂ ಹಾಂ.
ಹ್ಞೂ ರೀ.
ಸಾಗವಾನಿ ಕಟ್ಟಿಗೆ ರೀ ಬಂಗಾರ ಇದ್ದಂಗ್ರ.
ಹಾಂ.
ಒಟ್ಟ ನೀರ್ ಹಿಡಿಯಂಗಿಲ್ಲ ಅದು. ಜಾಲಿ ಉಳದ್ ಬೇರೆ ಕಟ್ಟಿಗೆಲ್ಲ ನೀರ್ ಹಿಡಿತೈತ್ರಿ. ಇನ್ನೇನ್ ನಾವು ಶೆಡ್ ಮಾಡಿ ಒಳಗ ಆಗತ್ಲೆ ಇಡ್ಬೇಕು,
ಸೇಫ್ಟಿ ಒಂದು.
ಶೆಡ್ನು ಅದ್ರ ಸಂಬಂಧ ಶೆಡ್ ರೆಡಿ ಮನ್ಯಾಗ ಮಾಡ್ತೀವಿ, ನಾವು
ಸೇಫ್ಟಿ ಇಡ್ಬೇಕು.
ಈಗ ನಿಮ್ಮ ತಂದೆಯವ್ರ ನಿಮಗೆ ಕಲಿಸಿರಿ ಈಗ ವಿದ್ಯೆ ರೀ?
ಮಾಡ್ತೀವಿ.
ನಮ್ಮ ಅಪ್ಪಾರ ನಮಗ್ ಕಲಿಸ್ಯಾರ್ರಿ.
ಈಗ ನೀವು ಯಾರು ನಿಮ್ಮ ಮಕ್ಳಿಗೆ?
ಈಗ ನಮ್ಮ ಮಗ್ಗ ಕಲ್ಸಾರ,
ನಾವ್ ಮಾಡ್ತೇವ್ರಿ.
ಹಾಂ ಹಾಂ ಹಾಂ.
ಇವ್ರು ಮಾಡ್ತಾರ್ರಿ.
ಹಾಂ ಹಾಂ.
ನಮ್ಮ ಮನೆಯವ್ರು ಮಾಡ್ತಾರ್ರಿ.
ಹಾಂ.
ಈಗ ನಮ್ದಂಕ ಅವ ಈ ಕೆಲಸ ಫಿನಿಶಿಂಗ್ ಆತ್ರಿ ನಮ್.
ಹಾಂ ಹಾಂ.
ಇವ್ರ ಅಟ್ಟ ಹುಂಡ ದಂಡ ಮಾಡ್ರಿ ನಾವು ಅಗದಿ.
ಫಿನಿಶಿಂಗ್ ಮಾಡಿ.
ಹ್ಮ್.
ಮಿಷನ್ಲೆ ಸ್ವಲ್ಪ ಈಗಿನ ಇದಕ್ಕ.
ಹ್ಞೂ.
ಇದು ಸರ್ ಸ್ಟೂಲ್ ನಾನ ರೆಡಿ ಮಾಡ್ಯಾನ ನೋಡ್ರಿ.
ಹಾಂ, ಇಷ್ಟು ರೀ.
ಸಾಗವಾನಿ ಕಟ್ಟಿಗೆ ರೀ.
ಅಂದ್ರೆ ಮನಸ್ಸಿದ್ರೆ ಮಾರ್ಗ ಅಂತಾರಲ್ರಿ.
ಮನಸ್ಸಿದ್ರ ಮಾರ.
ಮಾಡುವಂಥ ಮನಸ್ಸಿರ್ಬೇಕು, ನಾವೆಲ್ಲ ವಿದ್ಯೆ ಕಲಿಯುವಂಥ ಸಾಧ್ಯತೆ ಐತ್ರಿ ಈಗ.
ಕರೆಕ್ಟ್ ಕರೆಕ್ಟ್. ನೋಡ್ರಿ, ಮನುಷ್ಯ ದುಡಿಲ್ದದ್ದ ಸೋಮಾರಿತನ ಆಗೋಕ್ಕಿಂತ ದುಡಿಬೇಕ್ರಿ. ಎಷ್ಟು ನಾವು ಕೆಲಸ ಮಾಡ್ತೇವೆ ನಮ್ಮ ಶರೀರ ಆರೋಗ್ಯ ಉಳಿತೈತ್ರಿ.
ಹ್ಮ್.
ರೋಗ ಬರೋದು ದುಡಿದಕ್ರಿ. ಕೆಲಸ ಮಾಡೋದಕ್ಕೆ ಮನುಷ್ಯನ ಬೆವ್ರು ಹೊರಗೆ ಹೋಗಕತ್ತೆ ರೋಗ ಬರಂಗಿಲ್ರಿ. ಅದಕ್ಕೆ ಕಂಟಿನ್ಯೂ ಕೆಲಸದಾಗಿರ್ಬೇಕು ಮನುಷ್ಯ.
ಆಯ್ತು ಸರ್, ನಾ ಈಗ ನೀವು ಕುಂಬಾರಿಕೆ ಕಲ್ತ್ರಿ ಈಗ ಪ್ರತಿಯೊಬ್ಬರು ರೈತರು
ಕಂಬಾರಿಕೆ ರೀ.
ಕಂಬಾರಿ.
ಕಂಬಾರಿಕೆ ಈಗ ಪ್ರತಿಯೊಬ್ಬರಾಗಿಲ್ಲ, ಈಗ ನೀವು ಕಲ್ತ್ರಿ, ಪ್ರತಿಯೊಬ್ಬರು ಕಲಿಯಾಕ ಆಕೈತಿ ಸರ್ ಇದೆಲ್ಲ?
ಹ್ಞೂ. ಕಲಿಬೇಕ್ರಿ ಸರ, ಕಲಿಬೇಕ್ರಿ.
ತಲ್ಯಾಗ ನಾವ್ ಕಲಿಬೇಕು ಅನ್ನೋದ್ ತಲ್ಯಾಗ ಇತ್ರಿ, ಕಲ್ತ್ರ ಆಗತೈತ್ರಿ.
ಮನುಷ್ಯ ನಿತ್ಯಕ್ರಿ ದುಡಿಕೆ ಬೇಡ ಆಗೈತ್ರಿ, ರೊಕ್ಕ ಬೇಕಾಗೈತ್ರಿ.
ಹ್ಮ್.
ಆದಿರ್ಬಾರ್ದು ಮನುಷ್ಯಾಗ, ದುಡಿಕೆನೇ ಬೇಕ್ರಿ. ರೊಕ್ಕದ ಬರ್ಲಿ ಎಷ್ಟಾರ ಆಗಲಿ, ಅದು ರೊಕ್ಕದ ಮೇಲೆ ನೀವು ಅವಲಂಬನೆ ಆಗೋರು ಮನುಷ್ಯ ರೀ. ದುಡಿಬೇಕ್ರಿ ಒಟ್ಟ. 24 ತಾಸಾಗ 18 ತಾಸು ಕೆಲಸ ಮಾಡ್ಬೇಕ್ರಿ ಮನುಷ್ಯ. ಈಗ ಚಂದಾಗಿ 8 ತಾಸು ಮಾಡುವಲ್ರಿ ಮಂದಿ. ಅದಕ್ಕೆ ಪ್ರತಿಯೊಬ್ಬರು ರೈತರು ರೀ ತಾವು ಇದಕ್ಕೆ ಹೊಲಗಳಿಗೆ ಅಂತ ಸಾಮಾನುಗಳು ಬೇಕು ತಾವು ರೆಡಿ ಮಾಡ್ಕೊಳಕಿದ್ರ ಇದು ನಮ್ಗೆ ಭಾಳ ಚಲೋ ರೀ.
ಯಾಕೆ ಇದೊಂದು ವಿದ್ಯೆ, ಯಾಕಂದ್ರೆ ನಮ್ಮ ಹಳಿ ವಿದ್ಯೆಗಳಿವೆಲ್ಲ
ಖರ್ಚು ಕಡಿಮೆ. ಹಾಂ ರೀ. ಹಾಂ ಹಾಂ ರೀ.
ಹೌದು.
ಪೂರ್ವಜರ ಈಗ ನಾವು ಟ್ರ್ಯಾಕ್ಟರ್ ಕಂಡಿಡಿರ್ಬೋದು, ಇತ್ತಿತ್ಲಾಗ ಬಂದಿರ್ಬೋದು ರೀ.
ಪೂರ್ವಜರು ಇದ್ದೀರಿ, ಇತ್ತಿತ್ಲಾಗ ಬಂದವ್ರಿ ಅವೆಲ್ಲ.
ಈ ಕೆಲಸ ಏನೈತಿ ಇದು ನಮ್ಮ ಭೂಮಿ ಹುಟ್ಟಾಗಿನ ಇದ್ದಂಥ ಒಂದು
ಇತ್ತಿತ್ಲಾಗ ಬಂದೈತ್ರಿ.
ಇದ್ದದ ಇದಂತವ್ರಿ.
ಕೆಲಸ.
ಪ್ರಮಾಣ ಆಗಂಗಿಲ್ರಿ ಈಗ. ಮ್ಯಾರ್ಯಾಗ ಕುಂತೆಲ್ಲ ಮನ್ಯಾಗ ನಾವ್ ನೋಡ್ರಿ.
ನೀವೆಲ್ಲ ರೆಡಿ ಮಾಡ್ಕೊತೀರಿ.
ಬೋರ್ ಮೋಟ್ರದ್ರಿ, ಅದ್ರದ್ದು ಫಿಟ್ಟಿಂಗ್ ಡಬ್ಬಿ ಒಳಗೆ ಎಲ್ಲ ಸ್ಟಾರ್ಟರ್ ಫ್ಯೂಸ್ ಎಲ್ಲ ಫಿಟ್ಟಿಂಗ್ ನಾನೇ ಮಾಡ್ತೇನೆ ರೀ. ಬೋರ್ ಮೋಟ್ರ್ ಇಳಿಸೋದು ಇದು ನಾವು ನಾವು ಮೂರು ಮಂದಿ ಕೂಡಿ ನಾವು ಎಬ್ಸೋದು ಇಳಿಸೋದು ಮಾಡ್ತೇವೆ.
ಅಲ್ಲ, ಇಷ್ಟೆಲ್ಲ ವಿದ್ಯೆ ಕಲ್ತ ನೀವು ಎಜುಕೇಶನ್ ಎಷ್ಟಾಗೈತಿ?
ನಮ್ದು ಎಜುಕೇಶನ್ ಇಲ್ಲ ಸರ್.
ಇವ್ರು ಎಜುಕೇಶನ್ ಇಲ್ರಿ.
ಸಾಲಿನ ಕಲ್ತಿಲ್ಲ ನೀವು?
ನಾ ಸಾಲಿನ ಕಲ್ತೇನೆ.
ಶಾಲಿ ಹೆಸರೇ ಇಲ್ರಿ ಅವ್ರು.
ಮನ್ಯಾಗ ನಾವು ಅಪ್ಪಾರ ಕಲ್ಸಿದ್ರಿ, ಅವರು ಆ ಬರ್ಯಾಕ ಕಲ್ಸ್ಯಾರು, ಕ ಕಾ ಕಿ ಕಿ ಕಲ್ಸ್ಯಾರು. ಅತ್ ಮುಂದೆ ನನಗೆ ಅಕ್ಷರ ಜ್ಞಾನ ಬಂದಿಂದ್ರಿ ಉಳಿದೆಲ್ಲ ನಾನು ಕಲ್ತೀನಿ. 15 ದಿನ ರಾತ್ರಿ ಶಾಲೆ ಅಷ್ಟೇ ಕಲ್ತೇನೆ ರೀ. 15 ದಿವಸ ಅದು ರಾತ್ರಿ ಶಾಲೆ ಬಂದಿತ್ತಲ್ರ ಹಿಂದೆ, ಅದನ್ನ ಅಷ್ಟು ಕಲ್ತೇನೆ ಸರ್.
ಹೆಂಗೆ ಅನಿಸ್ತದೆ ಸರ್ ಕೃಷಿ ಬಗ್ಗೆ ಈಗ?
ಮನುಷ್ಯನಾಗ ನೋಡ್ರಿ, ಮನುಷ್ಯ ಮಾಡ್ಬೇಕಂತಿದ್ರೆ ಬೇಕಾದ ಸಾಧಿಸ್ಬೋದ್ರಿ.
ಹಾಂ.
ಅಸಾಧ್ಯವಾದದ್ದು ಏನು ಯಾವುದೂ ಇಲ್ರಿ, ಎಲ್ಲ ಸಾಧಿಸ್ಬೋದು ಸರ್.
ಬನ್ನಿ ವೀಕ್ಷಕರೇ, ಒಂದು ಕಬ್ಬು ಬೆಳ್ಕೊಂಬ ಬೆಳೆದು ಬೆಳೆದಾರೆ, ಮತ್ತು ಕಡ್ಲಿನೂ ಬೆಳೆದಾರ. ಅಂತರ ಬೆಳೆಯಾಗ ಒಂದಷ್ಟು ಕಡ್ಲಿನೂ ಬೆಳೆದಾರ. ನೀವು
ಹ್ಞೂ ರೀ.
ಹಾಂ, ಬೆಳೀತದೆ ಸರ್.
ಆ ಬೆಳೆಗಳು ಯಾವ ಥರ ಐತಿ ಅವರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಗೋಣ ಬನ್ನಿ ನೋಡೋಣ. ಸರ್, ಒಂದು ಕೃಷಿ ಹೊಂಡ ಮಾಡ್ಕೊಂಡಿದ್ದಾರೆ ಇಲ್ಲಿ. ಎಷ್ಟು ವರ್ಷ ಸರ್ ಮಾಡಿದ್ದಾನೆ?
ಇದೊಂದು 2006 ಮಾಡೇವ್ರಿ.
ಹಾಂ
ನಾವು ಡೈರೆಕ್ಟ್ ಬೋರ್ ನೀರು ಹಾಸಾಕತ್ರ ಜಲ್ದಿ ನೀರು ಹಾಯ್ಲಿಲ್ರಿ ಭೂಮ್ಯಾಗ ನೀರ.
ಹಾಂ ಹಾಂ ಹಾಂ
ಅದಕ್ಕೆ ಈ ಕೆರೆ ಮಾಡ್ಕೊಂಡ ಕೆರೆ ನೀರ ಬೋರ್ ನೀರ ಕೂಡಿ ಹಾಸನ ದಬಾಸಿ ನೀರು ಹಾಯ್ತೈತ್ರಿ.
ಹಾಂ ಹಾಂ
2006ರಿಂದ ಒಂದು 20 ವರ್ಷ ಸನೇಕ ಆತ್ರಿ ನಾವು.
ಹಾಂ. ಅವ್ರ ಡ್ರಿಪ್ ಅದೇ ಮಾಡ್ಕೊಂಡ್ರೆ ಇಲ್ಲ?
ಡ್ರಿಪ್ ಮಾಡಿಲ್ಲ ಸರ್, ಹಾಯಿ ನೀರನ್ನ ಖಾಲಿ ಮುಖಾಂತರ ಹಾಯ್ತ್ರಿ.
ಹಾಂ, ಖಾಲಿ ಮುಖ. ಹಾಂ ಹಾಂ ಹಾಂ
ಪೈಪ್ಲೈನ್ಗಳದಾವ್ರಿ ಎಲ್ಲ ಹೊಲಗಳಿಗೆ.
ಹಾಂ ಹಾಂ ಹಾಂ.
ಇಲ್ಲಿಂದನ 12 ಎಕರೆ ನೀರಾವರಿ ಆಕತಿ ಸರ್.
ಉದ್ದಾಗಲ್ಲ ಅಷ್ಟೇ ಸರ್.
ಇದೊಂದು 50 ಫೂಟ ಅಗಲ ಐತ್ರಿ, ಉದ್ದ ಅಗಲ ಹಮ್ಮ ಚೌಕ ಐತ್ರಿ.
ಯಾವ 50? ಹಾಂ ಹಾಂ, 50 50.
ಹಾಂ, 50 50 ಐತೈತ್ರಿ.
ಹಾಂ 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 ಹಾಂ
ತೆಳಗ ತೆಗ್ಗ ಒಂದು 6 ಫೂಟ್ ಐತ್ರಿ.
ಹಾಂ. ಸರ್, ಖರ್ಚು ಎಷ್ಟು ಮಾಡಿರೋದು ಅಂದಾಜು?
ಇದೊಂದು 2 ಲಕ್ಷ ಮಟ ಬಂದತ್ ಸರ್.
ಹ್ಮ್ ಹ್ಮ್
ನಾವು ತಾಳಿ ಕೊಟ್ಟಿಂದ ಕಲ್ ತರ್ಸಿವ್ರಿ ಅವನು.
ಆ ಪಟ್ಟಿಗಳು ಹಾಕ್ಬಿಟ್ರೆ ಸೈಡ್ ಕಲ್.
ಪಾಟಿಕಲ್ ಎಲ್ಲ ಸೈಡ್ ಪಾಟಿಕಲ್ ತಳದಾಗ ಪಾಟಿಕಲ್ ರೀ.
ಹಾಂ
ಆಮೇಲೆ ಮೊದಲ್ ರೀ ಫೌಂಡೇಶನ್ ಗಟ್ಟಿ ಮಾಡ್ಕೊಂಡೇವ್ರಿ ಅದನ್ನ.
ಹಾಂ ಹಾಂ
ಕೆಳಗ 5 ಫೂಟ್ ತೆಗ್ ಹೊಡೆದಿವ್ರಿ ಅದನ್ನ.
ಹ್ಞೂ
ಭೂಮಿಕ್ಕಿಂತ 5 ಫೂಟ್ ತೆಗ್ ಹೊಡೆದ ಎಲ್ಲ ಬೋರ್ಡರ್ ತುಂಬಿ ಉಸುಕ ಎಲ್ಲ ಫೌಂಡೇಶನ್ ಗಟ್ಟಿ ಮಾಡ್ಕೊಂಡ ಪಾಟಿಕಲ್ ಜೋಡ್ಸ್ಕೊಂಡೇವ್ರಿ.
ಹ್ಞೂ ಹಾಂ ಹಾಂ ಅದಕ್ಕೆ ಸ್ವಲ್ಪ ಕ್ರ್ಯಾಕ್ ಬರ್ತೈತೆ.
ಮತ್ತೆಲ್ಲ ಕ್ರ್ಯಾಕ್ ಬರ್ತೈತ್ರಿ. ಹಾ,
ಈಗ ನಿಮ್ಗೆ ನೀರು ಹಾಸಕ್ಕೂ ಸ್ವಲ್ಪ ಅನುಕೂಲ ಆಗ್ಬಿಟ್ಟದ್ರಿ.
ಅನುಕೂಲ ಆಗೈತ್ರಿ.
ಹ್ಞೂ ಹ್ಞೂ
ಇದನ್ನ ಮಾಡಿದಿಂದ ಅನುಕೂಲ ಆಗೈತ್ರಿ ನಮಗ್. ನಾವು ಮೊದಲು ಡೈರೆಕ್ಟ್ ಬೋರ್ ನೀರ್ ಹಾಸುವಾಗ ರೀ ಒಂದ್ 5-6 ಎಕರೆ ಅಷ್ಟು ನೀರಾವರಿ ಆಕತ್ರಿ ನಮಗ್.
ಹ್ಞೂ ಹ್ಞೂ
ಈ ಕೆರಿ ಮಾಡಿದಿಂದ 12 ಎಕರೆ ನೀರಾವರಿ ಆಗ.
ಓ, ಈಗ ಪೈಪ್ಲೈನ್ ಇಲ್ಲಿಂದ ಇಲ್ಲೇ ಐತೇನು ಸರ್?
ಹಾ ಹಾ ರೀ.
ಇಲ್ಲಿ.
ಏಕ ಆ ಹೊಲದಿಂದ ಇಲ್ಲಿ ಮಟ್ಟ ಪೈಪ್ಲೈನ್ ಐತ್ರಿ.
ಹ್ಞೂ
ಈ ಕೆಳಗೆ ಒಂದ್ ಹೊಲ ಐತ್ರಿ, ಅಲ್ಲಿಂದ ಇಲ್ಲಿ ಮಟ್ಟ ಪೈಪ್ಲೈನ್ ಐತಿ.
ಹ್ಞೂ
ಅವಕ್ಕೆ ಗೇಟ್ ವಾಲ್ಗಳು ಕುಡ್ಸೇವ್ರಿ, ಬಾಲ್ವಾಲ್ಗಳು.
ಹ್ಞೂ ಹ್ಞೂ
ಆ ಬಾಲ್ವಾಲ್ ಕೊಲ ಮಾಡಿಬಿಟ್ರೆ ಆ ಹೊಲಕ್ಕೆ ನೀರು ಹೋಗ್ಬಿಡೋದು.
ಹ್ಞೂ ಹ್ಞೂ ಇಲ್ಲಿಂದ ತಾವೆಲ್ಲ ನೀರಾವರಿ ಮಾಡ್ಕೊಂಬಿಟ್ಟಿರಿ.
ಎಲ್ಲ ನೀರಾವರಿ ಮಾಡ್ಕೋತೀವಿ.
ಹ್ಞೂ 12 ಎಕರೆ ಏನೇ ಮಾಡ್ಕೊಂಡಿದ್ರಿ ಇಲ್ಲಿಗೆ?
ಈಗ ನಾವು ಕಬ್ಬ ಹೊಸ ವೆರೈಟಿ ಹೆಚ್ಚೇವ್ರಿ.
ಹ್ಞೂ
ಇದು 18061 ರೀ ತಳಿ.
18061. ಹಾಂ ಹಾಂ
ಹ್ಞೂ ರೀ. ಇನ್ನೊಂದು 15-16 ಸಾಲ 86 ಹಚ್ಚೇವ್ರಿ. ಅದು ಹೊಸ ವೆರೈಟಿನ ರೀ.
86032.
ಹ್ಞೂ ರೀ.
ಹಾಂ ಹಾಂ ಹಾಂ
ಅದ ಕ್ರಾಸಿಂಗ್ ಮಾಡಿದ ತಳಿ ರೀ.
ಹಾಂ
ಹೊಸ ಹಚ್ಚೇವ. ಆಮೇಲೆ ಮತ್ತಿ ಕೊಪ್ಪಲ್ ರೀ.
ಮತ್ತಿ ಕೊಪ್ಪಳ
ಅವು ಇವು ನಿಜಲಿಂಗಪ್ಪ ಸಕ್ಕರೆ
ಹಾಂ ಸಕ್ಕರೆ ಕಾಯಿ.
ನಿಜಲಿಂಗಪ್ಪ.
ಹಾಂ ಹಾಂ
ಸಂಸ್ಥೆದವ್ರ ಅವ್ರ ಕಡೆ ತಂದೇವ್ರಿ ಸರ್.
ಹಾ, ನಿಜಲಿಂಗಪ್ಪ.
ಸಂಕೇಶ್ವರ.
ಹಾ ಹಾ, ಅಲ್ಲಿ ಸಂಕೇಶ್ವರ ಅಲ್ರಿ, ಇಲ್ಲಿ ಘಟಪ್ರಭಾ ಹತ್ರ.
ಹಾಂ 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 ಘಟಪ್ರಭಾ ಐತೇನ್ರಿ ಇಲ್ಲಿ?
ಹ್ಞೂ, ಯರಗಟ್ಟಿ, ಇಲ್ಲಿ ಒಂದು ಯರಗಟ್ಟಿ ಅಂತ ಐತಿ ಸರ್.
ಹಾಂ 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 ಹಾಂ
ಸಂಗಮ್ ಫ್ಯಾಕ್ಟ್ರಿ ಬಾಜು
ಸಂಗಮ್ ಫ್ಯಾಕ್ಟ್ರಿ.
ಹ್ಞೂ.
ಅಲ್ಲಿ ತಂದೇವ್ರಿ ಸರ್ ಹೊಸ ತಳಿ.
ಈ ಮೊದ್ಲು ಯಾವ ಯಾವ ರೇಟ್ ಹಾಕಿದ್ರು ಫಸ್ಟ್ ಇದಕ್ಕಿಂತ ಫಸ್ಟ್?
ಫಸ್ಟ್ 86 ಬೆಳಿತಿದ್ವಿ ರೀ.
ಅದ ಐತೇನ್ರಿ?
86 ಸರ್.
ಅದು ಒಂದು 10-12 ವರ್ಷಕ್ಕೆ ರೀ ಅದು
20 ವರ್ಷ ಆದ್ರ ಬೆಳ್ಯಾಕ.
ಹಾಂ
ಅದ್ರ ಇದನ್ನ ಕಳ್ಕೊತದ ಸರ್.
ಹ್ಞೂ ಹ್ಞೂ ಹಾಂ
ಮರಿ ಸಂಖ್ಯೆ ಹೆಚ್ಚಾಕತ್ರಿ, ಇಳುವರಿ ಕಡಿಮೆ ಆಕತ್ರಿ. ಅದು ಒಂದ್ 5-6 ತಿಂಗ್ಳು ರೀ ಮರಿ ಜಾಸ್ತಿ ಬಂದ್ರಿ ಅದ್ರ ಇನ್ನು ಒಂದಷ್ಟು ಸಾಯ್ತಾವ, ಒಂದಷ್ಟು ಬದುಕ್ತಾವ್ರಿ.
ಹ್ಞೂ ಹಾಂ ಹಾಂ
5-6 ತಿಂಗಳು ನಮ್ಗೆ ಗೊಬ್ಬರ ತಿಂತದ್ರಿ ಹೊಲ್ದಾಗಿಂದ, ಆಮೇಲೆ ಸತ್ತು ಹೋಕತಿ.
ಹ್ಞೂ.
ಅದಕ್ಕೆ ಅದು ಕ್ರಾಸಿಂಗ್ ಮಾಡಿದ ತಳಿ ಹೊಸ ತಳಿ ಅಂತ ತಂದು ಹಚ್ಚೀವ್ರಿ.
ಈಗ ನೀವು ಈ ಒಂದು ಎಕರೆಗೆ ತಮ್ಮದು ಇಳುವರಿ ಎಷ್ಟು ಆಕೈತ್ರಿ ಕಬ್ಬದು?
ನಮ್ದು 60ರಿಂದ 80ರ ಮಟ್ಟ ತೆಗಿತೀವಿ ಸರ್ 1 ಎಕರೆಗೆ ಸರ್.
ಒಂದು ಎಕರೆಗೆ. ಹಾಂ. ಈ ತಳಿ ಅಂತರ ಬೆಳೆಯಾಗಿ ಒಂದು ಕಡಲೆ ಹಾಕೊಂಡಿದ್ರಿ ಸರ್ ಈಗ?
ಈಗ 5 ಫೂಟಿನ ಸಾಲ ರೀ ನಮ್ಮ ಕಬ್ಬರಿ.
ಹಾಂ, ಕಬ್ಬು ರೀ. ಹಾಂ
ಹ್ಞೂ.
ನಡುವ ಒಂದು ಅಂತರ ಬೆಳೆ ಕಡ್ಲಿ ಹಾಕ್ಯಾವ್ರಿ.
ಹಾಂ ಹಾಂ ಹಾಂ
ಧಾರವಾಡ ಕೃಷಿ ಮೇಳದಾಗ ಅಣ್ಣಿಗೇರಿ ತಳಿ ತೊಗೊಂಬಂದ್ವಿ ರೀ.
ಹ್ಞೂ ಹ್ಞೂ
ಅದನ್ನ ಹಾಕ್ಯಾವ್ರಿ. ನಾವು ಈಗ 5 ಎಕರೆ ಕಬ್ಬಿನ ಬೆಳೆಯಾಗ 5 ಎಕರೆ ಇದನ್ನ ಹಾಕ್ಯಾವ್ರಿ ನಾವು.
5 ಎಕರೆ ನಿಮ್ದು ಕಡ್ಲಿನ ಐತ್ರಿ ಈಗ?
ಕಡ್ಲಿ ಕಡ್ಲಿನ ಐತಿ ಸರ್.
ಹ್ಞೂ.
ಹ್ಞೂ ಹ್ಞೂ ಪ್ರತಿಯೊಂದು ಸಾಲಿನ ಸಾಲ 5 ಫೂಟ್ ಇಟ್ಟಕಂತ.
5 ಫೂಟ್ ರೀ, 5 ಫೂಟ್ ರೀ.
ಹಾಂ ಹ್ಞೂ
20 ಕೆಜಿ ಪ್ಯಾಕೆಟ್ದಾಗ 5 ಎಕರೆಗೆ ಆಗೈತ್ರಿ.
25 ಕೆಜಿ ಪ್ಯಾಕೆಟ್
ಕೈಗಾಳ ಇಡ್ಸೇವ್,
ಕೈಗಾಲ ಹಿಡ್ಸ್ಯಾರಿ.
ಕೈಗಾಳು.
ಹಾಂ,
ಕೈಗಾಳ ಇಡ್ಸೇವ್ ಸರ್.
ಹಾಂ
ಮಾಲ್ಗೇನ್ ಮಾಲ್ ಹೊಂಡೋದಕ್ಕೇನ್ ಫರ್ಕ್ ಬರಂಗಿಲ್ಲ ಸರ್.
ಗೇಣಿಗೊಂದು ಗೇಣಿಗೊಂದು ರೀ.
ಹಾಂ
ಇಳುವರಿ ಹೆಚ್ಚು ಬರುತ್ತೆ ಸರ್.
ಇಳುವರಿ ಹೆಚ್ಚು ಬರ್ತೈತೆ, ಪಡ್ಲು ಹೊಡೆದ್ ಬಿಡ್ತೈತ್ರಿ.
ಇಳುವರಿ ಹೆಚ್ಚು ಬರ್ತದೆ.
ಅದಕ್ಕೆ ಎಲ್ಲಾರು ಒಂದಷ್ಟು ಕುರಿಲಿ ಬಿತ್ತಿರ್ತಾರ,
ಹಾ,
ಕೂರಿಗೆಲಿ ಏನಿಲ್ರಿ, ನಾವು
ಕೂರ್ಗಿ
ಇಲ್ಲ.
ಕೈಲೇನ ಹಾಕೊಂತ ಹೋಗಿದ್ರು.
ಕೈಲಿನ ಹಾಕೊಂತ
ಕೈಲಿನ ಹಾಕೋತ.
ಹ್ಞೂ
ವೇಸ್ಟ್ ಭಾಳ ಸರ್ ಕೂರ್ಗಿಲಿ ಹಾಕೊಂತವ್ರ.
ಹಾಂ ಹಾಂ ವೇಸ್ಟ್ ಹಾಕಿದ್ ಬರೀ ಆಗಿ ಈಗಿನ ಜನ ಕೆಲಸ ಮಾಡೋರಲ್ಲಿ ನೀವು ಕೈಗಾಳ ಮತ್ತು ನೀವು ಭಾಳ ಪರಿಶ್ರಮ ಪಟ್ಟಿದ್ರಿ.
ಈಗ ನಾವು 5 ಫೂಟ್ 5 ಫೂಟಿಗೆ ಒಂದ್ ಸಾಲ ಅಂತಂದ್ರ ನಮಗ
ಸಾಕ್ತದ ಸರ್.
ಹಾಂ ಹಾಂ
ಸಾಗ್ತದ್ರಿ, ಕೆಲಸ ಆಗ್ತದ್ರಿ.
ಬರೇ ಮೂರ್ ಮಂದಿ ರೀ,
ಹ್ಞೂ
3 ದಿನ ಇಟ್ಟಾರ ನೋಡಿ ಸರ್ ಅದನ್ನ. ಸಾಕ್ತದ್ರಿ, 5 ಫೂಟ್ ಸಾಲ ಸರ್.
3 ಎಕರೆ ರೀ.
ಹಾಂ ಹಾಂ
ಅಂದ್ರ ಅದೇನು ಕುರ್ಗಿಲಿ ಬಿತ್ತುದ್ರಿ,
ಡಿಸ್ಟೆನ್ಸ್ ಭಾಳ ಆಕತ್ರಿ.
ಹ್ಮ್.
ಫೂಟಿಗೆ ಒಂದೊಂದು ಬರ್ತದ್ರಿ.
ಹ್ಮ್.
12 ಇಂಚಿಗೊಂದು.
ಹ್ಮ್. ಹ್ಮ್.
ಇದೇನಾಕತ್ರಿ, ಇದು 3-4 ಫೂಟಿಗೆ ಬರ್ತದೆ. 4 ಫೂಟಿಗೆ ಒಂದ್ ಸಾಲ್ ಬರ್ತದೆ.
5
5 ಫೂಟ್
5
5 ಫೂಟ್ 5
5 ಫೂಟಿಗೆ ಒಂದು.
ಫೂಟ್ ರೀ.
ಹ್ಮ್ ಹ್ಮ್.
5 ಫೂಟ್ ಸಾಲು
ಸಾಕ್ತೈತೆ ಸರ್. ಅಂದ್ರೆ ನಮಗ
ಸಾಕದು.
ಸಾಕ್ತೈತ್ರಿ.
ನಾವು 3 ಫೂಟ ಸಾಲಿನ ಸಾಲ 3 ಫೂಟ್ ಇಟ್ಟರು ಇಷ್ಟೇ ಇಳುವರಿ ಬರ್ತದೆ ಸರ್
ಸ್ಪೇಸ್ ಜಾಸ್ತಿ
ಹ್ಮ್ ಹ್ಮ್.
ಕಬ್ಬಿನ್ಯಾಗ. ನಾವು 4 ಫೂಟ್ ಇಟ್ರ ಬರ್ತೈತಿ, ಮುಂದೆ 5 ಫೂಟ್ ಮಾಡಿದ್ರು ಇಷ್ಟೇ ಇಳುವರಿ ಬರ್ತೈತಿ.
ಇಷ್ಟ ಇರ್ಬೇಕು.
ಹ್ಮ್.
ನಮ್ಗೆ ಖರ್ಚು ಕಡಿಮೆ ಆಕತಿ, ಇಳುವರಿ ಜಾಸ್ತಿ.
ಈ ಒಂದು ಕಬ್ಬಿನೊಂದು ಲಾಭ,
ಹಾ
ಕಡ್ಲಿದೊಂದು ಲಾಭ.
ಕಡ್ಲಿದೊಂದು ಲಾಭ.
ಲಾಭ ರೀ.
ಹಾ ಸರ್,
ಹ್ಮ್.
ನಾ ಕಬ್ಬಿಗೆ ಮಾಡೋ ಖರ್ಚಿದ ಕಡ್ಲಿ ತೆಗೆದ್ಬಿಡುತ್ತೆ.
ತೆಗೆದು ಬಿಡು ಸರ್. ಇಲ್ಲೇ ಬಾಜು ಅದನ್ನ ಹಾಕಿದ್ ಸರ್, ಅಲ್ಲಿ 3 ಎಕರೆ ಸರ್.
ಯಾ ಅಂತ.
ಮತ್ತೆ ಸರ್ ನಾವು ಭೂಮಿ ಒಳಗೆ ಯಾವುದೋ ಸಿದಿ ತೆಗೆದು ಹೊರಗೆ ಹೋಗಂಗಿಲ್ಲ, ಭೂಮ್ಯಾಗ ಕಟ್ಟಿಸ್ತೇವೆ.
ಹ್ಮ್ ಹ್ಮ್.
ಕಬ್ಬಿನ ಸ್ವಾಗಿರಿ ಒಟ್ಟ ಸುಟ್ಟಿಲ್ರಿ.
ಹ್ಮ್.
ಕಬ್ಬು ಎಂದ ಬೆಳ್ಯಾಕತ್ತೇವ ಆಗಿಂದ ನಮ್ಮ ಭೂಮ್ಯಾಗ ಕಟ್ಟಿಸ್ಕೊಂತಿದ್ದೇವೆ.
ಸರ್.
ಅಂದಾಗ ನಮ್ಮ ಮಣ್ರಿ
ಎಲ್ಲ ಮಲ್ಚಿ. ಹ್ಮ್
ಕುಂಕುಮದಂಗ ಆಗೈತ್ರಿ ಅದು.
ಅಗದಿ ಒಂದ್ ಮಾದರಿ ಟೈಪ್ ರೀ, ಬಾಯಾಗ ಹಾಕೋಬೇಕ್ರಿ ಅದನ್ನ, ಆ ಟೈಪ್ ಮಣ್ಣು.
ಹಾ,
ಹ್ಮ್
ಎರಿಹುಳ ಸಾಕಟ್ರಿ.
ಹಾರ್ಡ್ನೆಸ್ ಬರಂಗಿಲ್ಲ.
ಭೂಮಿಯಾಗ ಸಾಕಟ್ ಅದು.
ಈಗ ನಾವು ನೀರ್ ಹಾಸೋ ಟೈಮಾಗ ರೀ ಕಟ್ಟಿ ಬಾಯದಾಗ ನಾವು ಸಲ್ಕಿಲಿತ್ತ ಹಡದಿರೋದಲ್ಲ, ಅಲ್ಲಿ ಎರಿಹುಳ ಇರ್ತಾವ್ರಿ.
ಹ್ಮ್
ಎರಿಹುಳ ಬರ್ತದೆ ಸರ್.
ಅಂದ್ರ ಕಬ್ಬಿನ ರೌದಿನೂ ಇದು ಕಬ್ಬು ಎತ್ತರ ಬಂತ್ರಿ ಸಾಲ್ ಹೊಡಿ ಟೈಮ್ಕ
ಅಷ್ಟು ಎರಿಹುಳ ಐತ್ರಿ ಭೂಮ್ಯಾಗ.
ಹ್ಮ್ ಹ್ಮ್
ರೌದಿ ಅದನ್ನ ಸುಲಿಸಿ ಒಂದ್ ಸಾಲ್ ಬಿಟ್ಟು ಒಂದ್ ಸಾಲಿಗೆ ಹಾಕಿ ಬಿಡ್ತಾವ ನಾವು ಹಿಂದ್ಗಡೆ.
ಇಲ್ಲ, ಈಗ ಅಷ್ಟು ಸಾಲ ಹಾಕ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ಕಬ್ಬು ತೆಗೆದ ಮ್ಯಾಗ ಒಂದ್ ಪಟ್ಟಿ ಬಿಟ್ಟು ಒಂದ್ ಪಟ್ಟಿ ಹಾಕ್ತೇವೆ.
ಒಂದ್ ಪಟ್ಟಿ.
ಒಂದು ಪಟ್ಟಿ.
ಹ್ಮ್.
ಈ ತಾವು ಕಡ್ಲಿ ಬೆಳ್ಕೊಂತೀರಿ ಸರ್, ಇದಕ್ಕೆ ಕೀಟ ರೋಗ ಇದಕ್ಕೆ ಏನು?
ಹಾ,
ಏನು ಒಂದ ಸ್ಪ್ರೇ ಕೊರೇಜನ್ ಕೊಟ್ಟೇವ್ರಿ.
ಹಾಂ.
ಇನ್ನೊಂದ್ ಇನ್
ಹೊಳ್ಳಿ ಈಗೇನು ಸ್ಪ್ರೇ ಕೊಟ್ಟಿಲ್ರಿ.
ಹ್ಮ್ ಹ್ಮ್
ಹೊಡಿಬೇಕು ಸರ್.
ಕೀಡಿ ಆದ್ರೆ ಏನ್ರ ಒಂದ್ ಸ್ಪ್ರೇ ಕೊಡೋದು
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ, ಯಾಕಂದ್ರೆ ಅಂತರ ಬೆಳೆ ಡಿಸ್ಟೆನ್ಸ್ ಭಾಳ ಇರ್ತೈತಲ್ಲ, ಹುಳ ಸಂಖ್ಯೆನ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್.
ನಾವು ಇಡವಾಲ ಬೆಳೆಯೋದ್ರಿಂದ ಹುಳ ಸಂಖ್ಯೆ ಹೆಚ್ಚಾಕದ್ರಿ.
ಇದು ಕಡ್ಲಿ ಬಿತ್ತಿ ಎರಡು ವರ್ಷಕ್ಕೆ ಬರುತ್ತೆ ರೀ?
ಹ್ಮ್.
3 ತಿಂಗಳು
ಇದು 3 ತಿಂಗ್ಳು ರೀ, 3 ತಿಂಗಳು ಬೆಳೆ ರೀ.
3 ತಿಂಗಳು ಬೆಳೆ ರೀ. 3 ತಿಂಗಳ ಒಂದು ಕಬ್ಬಿನ ಖರ್ಚು
ತೆಗಿ
ತೆಗಿತೈತಿ ತೆಗಿತೈತಿ
ತೆಗಿ ಬಿಡುತ್ತೆ.
ತೆಗಿ ತೆಗಿ ತೆಗಿ
ತೆಗದ ಬಿಡ್ತೈತ್ರಿ.
ತೆಗಿತೈತಿ.
ಹ್ಮ್
ಅದ ಈಗ ನಾವು 3ನೇ ವರ್ಷ ಈಗ ಹಾಕಕೈತಿ.
ಹ್ಮ್
2 ಎಕರೆ ನಾವು ವರ್ಷ 2 ಎಕರೆದಾಗ ಹಾಕ್ತಿದ್ವಿ ಅದನ್ನ.
ಹ್ಮ್.
70-75 ಸಾವಿರ ರೂಪಾಯ್ದ ನಮ್ಮ ಕಡ್ಲಿ ಆಗತೈತಿ.
ಹೌದು.
ದನಕ್ಕೆ ಹೊಟ್ಟಾಕತ್ರಿ.
ಹ್ಮ್.
ಮತ್ತು ಈ ಕಬ್ಬಿನ ಖರ್ಚೆಲ್ಲ ಅದು ತೆಗೆದು ಬಿಡುತ್ತೆ.
ಹ್ಮ್ ಹ್ಮ್
ಎಕರೆಗೆ 30-35 ಸಾವಿರ ರೂಪಾಯಿ ಇಳುವರಿ ಬಂದ ಬಿಡತ್ರಿ ನಮ್ಗೆ.
ಬರ್ತದೆ ಸರ್.
ಹಾಂ.
ಅಗದಿ ಆರಾಮ್. ಮತ್ತು ಇದಕ್ಕೆ ಶ್ರಮನ ಕಡಿಮೆ ಅಲ್ರಿ.
ಹ್ಮ್
ಮತ್ತ ಇದು ತಪ್ಪಲ ಉದುರಿ ಬೀಳ್ತದೆ ಸರ್ ಇದು ತೆಗದ ನಂತರ ಸರ್.
ಹ್ಮ್. ಹಾಂ.
ಇದನ್ನ ನಾವು ಹೊಳ್ಳಿ ಇದ ರೆಂಟಿ ಹಾಕ್ಯಾರ ಹೊಡೆದು ಇದನ್ನ ಗಳೆ ಹೊಡೆದ ಸರ್, ಹೋಗಿ ಬಡ್ಡಿ ಬಿದ್ದು ಬಿಡುತ್ತೆ ಸರ್.
ಅದೊಂದು ಗೊಬ್ಬರ,
ಕಬ್ಬಿನ ಬಡ್ಡಿಗೆ ಬರ್ತದೆ.
ಕಬ್ಬಿನ ಸಾಲಿಗೆ ಬೀಳ್ತದೆ ಸರ್ ಅದು.
ಕಬ್ಬಿನ ಸಾಲಿ ಬಿದ್ದು ಬಿಡುತ್ತೆ, ಗೊಬ್ಬರ ಆಗಿ
ಅದೊಂದು ಗೊಬ್ಬರ ಆಗಿಬಿಡುತ್ತೆ.
ಅದು ಗೊಬ್ಬರ
ಅದು ಗೊಬ್ಬರ
ಬಿಡ್ತದೆ ಸರ್.
ಗೊಬ್ಬರ ಆಕತಿ.
ಹಾ, ಹಿಂಗಾಗಿ ಫಲವತ್ತ ನಮ್ಮ ಭೂಮಿ ಫಲವತ್ತನು ಹೆಚ್ಚಾಕತ್ರಿ, ನಮ್ಗೆ ಇಳುವರಿನೂ ಜಾಸ್ತಿ ಬರ್ತೈತ್ರಿ. ನಮಗೂ ಹಣಕಾಸಿಂದ ಸ್ವಲ್ಪ
ಹಾಂ.
ಕಡಿಮೆ ಬರ್ತದೆ.
ಚಲೋ ಆಕತ್ರಿ, ಚಲೋ ಆಕತ್ರಿ ಎಲ್ಲ. ನಮಗ ಮೊದಲ ಅಡ್ವಾನ್ಸ್ ಆಗಿ ಬಂದ್ಬಿಡ್ತೈತಿ. ಇದು 2 ವರ್ಷಕ್ಕೆ ಬರ್ತದೆ ಸರ್ ಕಬ್ಬಿನ ಬಿಲ್ ರೀ.
ಏನಿಲ್ಲ ಸರ.
ಇದು ಅಂತರ್ ಬೆಳೆ ಮಾಡಿರ್ತೇವ್ರಿ ಸರ್ ನಡುವ್ರಿ.
ಹ್ಮ್
ಇದು ನಮಗ ಜಲ್ದಿನ ಅಮೌಂಟ್ ನಮ್ ಕೈಯಾಗ ಬಂದ್ಬಿಡುತ್ತೆ.
ಹ್ಮ್.
ಏನೋ ರೈತರಿಗೆ ಅನುಕೂಲ ಆಕತ್ರಿ.
ಈಗ ಸರ್, ಈಗ ನೀವು ಮೊದ್ಲು ಹಿರಿಯರದವ್ರಿಗೆ ಆಗಿನ ಕೃಷಿ ಈಗಿನ ಕೃಷಿ.
ಹ್ಞೂ. ಆಗಿನ ಕೃಷಿಗೆ ಈಗಿನ ಕೃಷಿಗೆ ಏನ್ರಿ, ಇದು ನೀರ್ವಾರಿ ಐತ್ರಿ.
ಹಾಂ
ನೀರ್ವಾರಿದು ಜಾಸ್ತಿ ಬರ್ತದೆ.
ಹಾಂ.
ಅದೇನಾಕೈತ್ರಿ, ವರ್ಷಕ್ಕೊಂದು ಬೆಳೆ ಬರ್ತೈತಿ.
ಅಲ್ಲ, ಆಗಿನ ಜನ ಹೆಂಗಿದ್ರು ಎಲ್ಲ ಕೂಡಿ ಮಾಡ್ತಿದ್ರು, ಈಗ ಯಾರು ಬರೋಂಗಿಲ್ಲ ಹೋಗಿಲ್ಲ.
ಈಗ ಯಾರು ಬರೋದಿಲ್ರಿ ಈಗ.
ಹಾಂ.
ಆಗಿನ ಲೇಬರ್ಗಳು ಏನ್ರಿ, ಹೇಳಿದ ಟೈಮ್ ಅಂದ್ರೆ ಬಂದ ಬಿಡವ್ರಿ ನಾವು.
ಒಟ್ಟು ವಿಶ್ವಾಸ ಇರ್ತಿತ್ತು, ಪ್ರೀತಿ ಇರ್ತಿತ್ತು.
ಆಟ್ ವಿಶ್ವಾಸ ಇರ್ತೈತಿ. ಮುಂಜಾನೆ 6-7 ಗಂಟೆಗೆ ಅಂದ್ರೆ ಹೊಲ್ದಾಗನ ಇರ್ತದ್ರಿ.
ಹ್ಮ್.
ಮುಂದ್ ಸಂಜೆ 7 ಗಂಟೆ ತನಕ ಹೊಲ್ದಾಗನ.
ಒಳ್ಳೆಯವ್ರು ಕರ್ಯಾಕ್ ಹೋಗೋ ಅವಶ್ಯಕತೆನೇ ಇರ್ಲಿಲ್ಲ.
ಏನ್ ಕರಿಯಾಕ ಹೋಗುದಿಲ್ರಿ.
ಹ್ಮ್
ಹೋಗು ಮುಂದ ಒಂದ್ ಇಷ್ಟ್ ಟೈಮ್ ಬರ್ಬೇಕು ಅಂತ ಅಂದ್ರ ಪರಿಸ್ಥಿತಿ ಬಂದೈತ್ರಿ ರೈತರಿಗೆ.
ಹಂಗ ಬಂದತ್ರಿ ಈಗ.
ಲೇಬರ್ ಸಮಸ್ಯೆನೂ ಅಷ್ಟ ಆಗ್ಬಿಟ್ಟತ್ರಿ.
ಹಾಟ್ ಆಗಿಬಿಟ್ಟದ.
ಏನಿಲ್ಲ ಸರ, ರೈತಕಿ ಮಾಡೋದು ನೋಡಿ ಸರ, ದುಡ್ಯಾವಾಗ ತ್ರಾಸ ಏನಿಲ್ರಿ, ದುಡಿಲ್ದಕ್ಕ ತ್ರಾಸ ಆಗತ್ತೆ ರೈತಕಿ.
ಹ್ಮ್ ಹ್ಮ್
ದುಡಿದಕ್ಕನ ತ್ರಾಸ್ರಿ ಈಗ.
ಲೇಬರ್ ದುಡಿಯವಲ್ರಿ, ಮತ್ತ ಮನ್ಯಾನ ಮಂದಿನ ದುಡುಕಿ ಈಗ ಸಾಲಿ ಕಲ್ಕೊಂತ ನೌಕರಿ ಮಾಡ್ಕೊಂತ ಹೋಗೋರ್ ಭೂಮಿ ಬರಡು ಬೀಳಾಕತ್ರಿ, ಇಳುವರಿ ಕಡಿಮೆ ಆಗದ್ರಿ.
ಹ್ಮ್.
ಹಿಂಗಾಗಿ ಇಳುವರಿ ಕಡಿಮೆ ಬರಾಕತ್ತಾರ.
ಅಲ್ಲಿ ನಿಮ್ಮ ಕಾಲೇಜ್ ಜಾಸ್ತಿ ಸಾಲಿನೂ ಕಲ್ತಿರಿ, ಎಲ್ಲ ಗಪ್ ಹೊಲಕ್ಕೆ ಹೋಗ್ತಿದ್ರಿ.
ಹೊಲಕರಿ ಎಲ್ಲಾರ.
ಕಬ್ಬು ಬೆಳೀತಾರೆ ರೈತರು.
ಏನಿಲ್ಲ ಸರ.
ಅಲ್ಲಿ ವೆರೈಟಿ ಯಾವುದೇ ಇರ್ಬೋದು, ಕಬ್ಬು ಯಾವ ಥರ ಬೆಳೆಸ್ಬೇಕು ಜಾಸ್ತಿ ಇಳುವರಿ ಬರ್ಬೇಕಾದ್ರೆ?
ಹಾ, ಬೇಕಾದ ವೆರೈಟಿ ಹೋಗಲ್ಲ. ಸಗಣಿ ಗೊಬ್ಬರ ಹಾಕ್ಬೇಕ್ರಿ.
ಮೇನ್.
ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕ್ರಿ. ಭೂಮಿಯಾಗಿನ ಸೆದಿ ತೆಗೆದು ಒಟ್ಟ ಹೊರ ಹೋಗಿಬಾರ್ದು, ಬೆಂಕಿ ಹಚ್ಚಿ ಸುಡಬಾರ್ದ್ರಿ.
ಹ್ಮ್ ಹ್ಮ್
ಬೆಂಕಿ ಹಚ್ಚಿ ಸುಡೋರ್ ಮೋತಿ ನೋಡಬಾರ್ದು ಮೊದಲ್ರಿ.
ಹ್ಮ್ ಹ್ಮ್ ಹ್ಮ್
ನಾನು ಕೇಳ್ಬೇಕೈತಿರಿ, ನಾವ್ ಯಾವಾಗ ಕಬ್ಬು ಬೆಳ್ಯಾಕತ್ತೀವಲ್ಲ ಈಗ 20-25 ವರ್ಷದಿಂದ ಆಗಿಂದ ಕಬ್ಬಿನ ಸ್ವಾಗಿ ಸುಟ್ಟಿಲ್ರಿ ನಾವು.
ಹ್ಮ್.
ವರ್ಷ ಒಟ್ಟು ಕಬ್ಬಿನ ಸ್ವಾಗಿ ಭೂಮಿಯಾಗ ಅಟಸ್ತೇವ್ರಿ.
ಓಹೋ, ಅದು ಅಲ್ಲೇ ಗೊಬ್ಬರ ಆಗಿ ಅಲ್ಲೇ
ಅಲ್ಲೇ ಗೊಬ್ಬರ ಹಾಕದ್ರಿ. ನಾವು ಮುಂದಿನ ಇವು 12 ತಿಂಗಳ ಮಟ್ಟ ಅಂದ್ರೆ ಇದು ಇಲ್ಲೇ ಕೊಳತ ಗೊಬ್ಬರ ಆಗ್ಬಿಡೋದ್ರಿ ಸ್ವಾಗಿ.
ಹ್ಮ್
ನಾವು ಇದಕ್ಕೇನು ಬೇರೆ ಏನು ಸ್ಪ್ರೇ ಮಾಡೋದು ಬೇಕಲ್ಲ, ಏನಿಲ್ಲ ಇಲ್ಲ ಕಸ ಬರಂಗಿಲ್ಲ ಅದ್ರಾಗ, ಗೊಬ್ಬರ ಹಾಕಂಗಿಲ್ಲ ಅದಕ್ಕ.
ಹ್ಮ್ ಹ್ಮ್.
ನಾವು ಇದಷ್ಟ ಪಟ್ಟಿಗೆ ಗೊಬ್ಬರ ಹಾಕ್ತೇವಿ, ಇದನ್ನಷ್ಟ ಗಳಿ ಹೊಡಿತೀವಿ, ಇದನ್ನಷ್ಟ ಕಸ ತೆಗಿಸ್ತೇವೆ.
ಅಂದ್ರೆ ಈಗ ಒಂದು ಪಟ್ಟಿ ಬಿಟ್ಟು ಒಂದು ಪಟ್ಟಿ ಹಾಕಿದ್ರಿ ಅದನ್ನ.
ಒಂದ್ ಪಟ್ಟಿ.
ಹಾಂ ರೀ,
ಹಾಂ ಹಾಂ
ಒಂದ್ ಪಟ್ಟಿ ಬಿಟ್ಟು ಒಂದ್ ಪಟ್ಟಿ.
ಒಂದ್ ಪಟ್ಟಿ ಪಟ್ಟಿ ಒಂದ್ ಪಟ್ಟಿ ಹಾಕ್ಯಾವ್ರಿ.
ಹಾಂ
3 ಎಕರೆ ಐತ್ರಿ ಸರ್ ಇದ.
ಹಾಂ.
ನಾವು 1.5 ಎಕರೆ ಖರ್ಚು ಮಾಡೋದು, 1.5 ಎಕರೆ ಕೆಲಸ ಮಾಡಿದಂಗ.
ಹ್ಮ್ ಹ್ಮ್ ಹ್ಮ್
1.5 ಎಕರೆದ ನಾವು ಏನ್ ಇಲ್ದ ಕೆಲಸ ಇಲ್ದ ಬಳದಂಗ.
ಹ್ಮ್ ಹ್ಮ್
ಮನುಷ್ಯಾಗ ಖರ್ಚು ಕಡಿಮೆ ರೀ, ಇಳುವರಿ ಬರುವಂಗ ಇಳುವರಿ ಬರ್ತೈತ್ರಿ.
ಹ್ಮ್ ಹ್ಮ್.
ಕಳೆದ್ನು ಕಡಿಮೆ.
ಹಳೇದ್ ಕಾರಣ.
ಹಾಂ.
ಇದ್ರಾಗ ಕಸನ ಬರಲ್ಲ ಸರ.
ಹ್ಮ್.
ಈ ಸ್ವಾಗಿ ಇದ್ರಾಗ ಒಟ್ಟ ಕಸ ಬರಲ್ಲ, ಇದ್ರಾಗ ಒಟ್ಟ ಕಸ ಇರ್ತೈತಿ. ನಾವು ಗಳೆ ಹೊಡ್ಕೊಂಡ್ಬಿಡ್ತೇವೆ ಟ್ರ್ಯಾಕ್ಟರ್ಲೆ.
ಹಾಂ ಹಾಂ.
ಎತ್ಗಳಿದ್ರೆ ಎತ್ತಿಲೆ ಹೊಡಿತೇವೆ, ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ಲೆ ಹೊಡಿತೇವೆ ಸರ್.
ಹ್ಮ್.
ಅದಕ್ಕೆ ನಮ್ಮನ್ನ ಕೇಳ್ಬೇಕೈತ್ರಿ, ಒಟ್ಟ ಕಬ್ಬಿನ ರವದಿ ಒಟ್ಟ ಸುಡಬಾರ್ದು ಸರ್.
ಕಬ್ಬು ತೆಗಿಯುವಾಗ ಸದ್ಯಕ್ಕೆ ಈ ಹುಟ್ಟನ್ ಮ್ಯಾಗಿಂದ ತೆಗದ ಹಂಗ ನಿಗಲ ಹೊಡೆದ್ ಮುಚ್ಚಿ ಬಿಡ್ಬರ, ರುಟ್ರ ಹೊಡೆದ್ ಒಟ್ಟು ಸುಡಬಾರ್ದು ನೋಡ್ರಿ ಅವ್ನು ಕಬ್ಬು ತೆಗಿಯೋದು.
ಹಾಂ. ಹ್ಮ್
ನಾವೊಂದ್ ಹೇಳ್ತೀನಿ ಸರ, ಈ ಮಿಷನ್ ಹಚ್ಚಿಕ್ಯಾರ ಇದನ್ನ ಸಣ್ಣ ಮಾಡ್ತಾರ ಸರ್.
ಹ್ಮ್. ಹಾಂ
ಸುಮ್ಮನೆ ಖರ್ಚು ರೈತರಿಗೆ.
ಹಾಂ ಹಾಂ
ಇಷ್ಟ ಹಾಕ್ಬಿಟ್ಟು ತಾನ ಕೊಳಿತೈತಿ ಸರ್.
ಹಾಂ ಹೌದು. ಹಾಂ
ಹೌದ್ರಿ ಸರ್, ನಮಗ್ ಖರ್ಚು ಕಡಿಮೆ ಬರ್ತೈತ್ರಿ. ತನ್ನಿ ತಾನ ಕೊಳಿಲಲ್ರಿ ಅದು.
ಹಾಂ, ಸುಮ್ಮನೆ ಪುಡಿ ಮಾಡಿ ಕೊಳ್ಸೋ.
ಸುಮ್ಮನೆ ಪುಡಿ ಮಾಡಾಕ ಅದಕ್ಕ ಸಿಕ್ಕಾಪಟ್ಟೆ ಖರ್ಚು ಮಾಡೋದು ಬೇಡ ರೈತರು.
ಹಾಂ ಹಾಂ
ಅವರ ತಲೆ ಓಡಿಸ್ಕ್ಯಾರ ಏನೋ ಒಂದ್ ಅನುಕೂಲ ಮಾಡ್ಕೊಂಡ್ರಿ, ಈ ಟೈಪ್ ಮಾಡ್ಕೊಂಡ್ರಿ ಕೊಳಕೋತ ಹೋಗ್ಬಿಡೋದು ತನ್ನಿಂದ ತಾನೇ. ಪ್ರಕೃತಿ ನಿಯಮ ಸರ, ಕೊಳಿತೈತ್ರಿ ಅದ.
ಹಾಂ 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 ಹಾಂ.
ಇದಕ್ಕೆ ನಾವು ಕೆಮಿಕಲ್ ಹಾಕಿ ಅದನ್ನ ಹಾಕಿ ಇದನ್ನ ಹಾಕಿ ಸುಮ್ಮನೆ ಟೆನ್ಷನ್ ಅರ್ಥ ಇಲ್ರಿ.
ಕೊಳ್ಸೋರಾಗ ಅರ್ಥ. ಹಾಂ ಹಾಂ ಹಾಂ
ತನ್ನಿಂದ ತಾನೇ ಹಾಕತ್ ನೀರ್ ಬಿಡ್ತೈತಿ, ಮ್ಯಾಲ ಕೊಳಿತೈತಿ ಸರ್ ಅದು.
ಹಾಂ, ನೀರು ಬಿಟ್ಟು ತಾವು ಕುಳಿತೈತಿ.
ಇದಕ್ಕೆ ಏನು ಸುಮ್ಮನೆ ಅನಾವಶ್ಯಕ ಖರ್ಚು ಮಾಡೋದು ಬೇಡ ಅಂತೀನಿ ಸರ್.
ಸುಮ್ಮನೆ ರೌತಿ ಕಟ್ ಮಾಡಿ ಅದು ಪುಡಿ ಮಾಡಿ
ಬ್ಯಾಡ ಬ್ಯಾಡ ಸರ್, ಖರ್ಚು
ಅದನ್ನೇನ್ ಮಾಡು ಸುಮ್ಮನೆ
ಅದು ಒಂದು
ಸರ್,
ಜಾಸ್ತಿ ಖರ್ಚು ಅದು.
ಜಾಸ್ತಿ ಖರ್ಚು.
ಜಾಸ್ತಿ
ಖರ್ಚು ಸರ್, ಖರ್ಚು ಸರ್.
ಹಾಂ ಹಾಂ ಹಾಂ
ಆಗಿಬಿಡ್ತದ್ರಿ ಅದು ಖರ್ಚು.
ಮತ್ತೆ ಕಸ ಕಿತ್ಕೊಂತ ಇರ್ಬೇಕು, ಹೊಲದಾಗ ಕಸದ ಬೀಜ ಬಾಯಿ ಕೊಡಬಾರ್ದು ಅಂತೇಳಿ ಆ ತರ ನಾವು ಮುಂದುವರ್ದೇವ್ರಿ.
ಇನ್ನೊಂದು ರೈತರಿಗೆ ಏನ್ ಹೇಳ್ಬೇಕಂತ ಸರ್, ಕಳೆನಾಶಕ ಭಾಳ ಯೂಸ್ ಮಾಡ್ಬೇಕು, ಅವ್ರಿಗೂ ತೊಂದ್ರೆ ಸರ್, ಮತ್ತ ಈ ಹೊಲಕ್ಕೂ ತೊಂದ್ರೆ ಸರ್.
ಹ್ಞೂ.
ಮುಂದಿನ ಪೀಳಿಗೆಗೆ ನಾವು ಏನು ಮಾಡುವ ಏನ್ ಲಾಭ ಮಾಡಿದಂಗೆ ನಮ್ಗೆ ಈಗಿನ ಅವಶ್ಯಕತೆ ನೋಡ್ರಿ, ಮುಂದಿನ ಪೀಳಿಗೆಗೆ ನಾವೆಲ್ಲ ಲುಕ್ಸಾನ್.
ಅಂದ್ರೆ ಈಗಿನ ನಾವು ವಿಷ ಕೊಟ್ಟಂತ.
ವಿಷ ಕೊಟ್ಟಂತ ಸರ್. ಹಿಂಗಾಗಿ ಆಯುಷ್ಯಗಳು ಕಡಿಮೆ ಆಕೊಂತ ಹೋಗ್ತಾವ ಸರ್. ಅದ ನಮ್ಮ ರೋಮಗಳ ಮೇಲೆ ಬಿತ್ತಂತಂದ್ರ ಅದ ಎಲ್ಲಾ ಶರೀರಕ್ಕೆ ಹೋಗೇ ಬಿಡ್ತದೆ ಸರ್.
ಹ್ಮ್.
ಈಗ ಚಲೋ ಅನ್ಸತಿ, ಮುಂದ ಪ್ರಾಬ್ಲಮ್ ಆಗೋದನ್ನ ಸರ್.
ಹ್ಮ್.
ಮತ್ತೆ ಈಗ ನಾವು ರೋಂದಿ ಬಿಡೋದ್ರಿಂದ ನೋಡ್ತಾರೆ, ಈಗ ನೋಡ್ರಿ, ಈ ಗಳೆ ಹೊಡೆದಿಲ್ಲ ಸರ್ ನಾವ್ ಈ ಕರೆ, ಆದ್ರೂ ಈ ಟೈಪ್ ಮಣ್ಣು ಐತಿ ಸರ್ ಅದು.
ಹ್ಮ್.
ನಾವ್ ಇದನ್ನ ಯೂಸ್ ಮಾಡಾಕತ್ತೀವಿ ಅಂತ ಸರ್, ಇದೆಲ್ಲ ಹಾರ್ಡ್ನೆಸ್ ಹಾಕೊಂತ ಹೋಗ್ತದೆ ಸರ್. ಇದ್ರ ಸತ್ವ ಉಳಿಯೋದಿಲ್ರಿ.
ಹ್ಮ್.
ಈ ನಾವು ಕಳೆನಾಶಕ ಯೂಸ್ ಮಾಡೋದ್ರಿಂದ ನಾವು ಒಟ್ಟ ಕಳೆನಾಶಕ ಯೂಸ್ ಮಾಡಿಲ್ಲ ಸರ್. ಇನ್ನೂವರೆಗೂ ನಮ್ಮ ಇದಕ್ಕೆ ಭೂಮಿಗೆ ತೋರ್ಸಿಲ್ರಿ ನಾವು.
ಒಟ್ಟ ಸ್ಪ್ರೇ ಮಾಡಿಲ್ಲ ಸರ್ ನಾವು ಕಳೆನಾಶಕ.
ಒಟ್ಟ ಸ್ಪ್ರೇ ಮಾಡಿಲ್ರಿ.
ಎರೆಹುಳ ಒಂದೊಂದು ತೊಟ್ಟೆ ಮಾಡ್ಕೊಂಡ್ರೆ ಇಲ್ಲಿ ಅದೆಲ್ಲ ಉದ್ದ ಎಷ್ಟೈತಿ?
ಇದು 16 ಫೂಟ್ ಅಗಲ ಐತಿ, ಉದ್ದ ಐತ್ರಿ.
ಹಾಂ.
ಒಂದು 10 ಫೂಟ್ ಅಗಲ ಐತಿ ಸರ್.
ಹಾಂ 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 ಡಿವೈಡ್ ಮಾಡ್ಕೊಂಡ್ರೆ, ಹಾಂ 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 ಹಾಂ
ಇದ್ರೊಳಗೆ ಎರಡು ಕಾಣಿ ಮಾಡ್ಕೊಂಡೇವ್ರಿ, ಡಿವೈಡ್ ಮಾಡ್ಕೊಂಡೇವ್. ಒಂದ್ರಾಗಿಂದ ತೆಗೆದು ಒಂದಕ್ಕೆ ಹಾಕೋದ್ರಿ, ಗೊಬ್ಬರ ಗೊಬ್ಬರ ತಕ್ಕೊಳ್ಳೋದ್ರಿ, ಮತ್ತ ಸೆಡಿ ಸಪಡಿ ತಂದು ಅದಕ್ಕೆ ತುಂಬೋದ್ರಿ ಖಾಲಿ ಆದದಕ್ಕೆ.
ಹಾಂ ಹಾಂ ಹ್ಞೂ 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 ತಮ್ಮ ಹೊಲಕ್ಕೆಲ್ಲ ಇಲ್ಲಿಂದ ಎರೆಹುಳ ಗೊಬ್ಬರ.
ಇಲ್ಲಿಂದನೇ ಎರೆ ಗೊಬ್ಬರನ ನಮ್ಮ ಹೊಲಕ್ಕೆ ಉಪಯೋಗ ಮಾಡ್ಕೋತೇವ್ರಿ. ಹೊರಗಂಗ್ ಕೊಡಂಗಿಲ್ರಿ, ನಮ್ಮ ಹೊಲಕ್ಕೆ ನಾವು ಉಪಯೋಗ ಮಾಡ್ಕೋತೇವ್ರಿ.
ಹ್ಞೂ ಹ್ಞೂ ಎಷ್ಟು ಗೊಬ್ಬರ ಆಕೈತೆ ಅಂದಾಜು ನಿಮ್ಗೆ ವರ್ಷಕ್ಕೆ ಇದು?
ವರ್ಷಕ್ಕೆ ಒಂದು 100 ಚೀಲ ಮಟನ್ ಹಾಕತ್ರಿ ನಾವು, ಒಂದ್ 100 ಚೀಲ ಮಟನ್ ಹಾಕತ್ರಿ.
ಹ್ಞೂ ಹ್ಞೂ ಹ್ಞೂ. ಎರೆಹುಳ ಗೊಬ್ಬರ ಇವತ್ತಿನ ದಿನಮಾನಗಳು ಭಾಳ ವಿಶೇಷತೆ ಇರುವಂಥ ಗೊಬ್ಬರ ಅದ.
ಎರಿ ಹುಳ ರೈತಗೆ ಬೇಕಾದಂತ ಎರಿ ಹುಳನ ನಾಶ ಹಾಕಿ ಹೋಗತ್ತಾವ್ರಿ ಈಗ.
ಹ್ಞೂ
ಇಂಥದನ್ನ ಕಸ ಅಂತ ಇಂಥ ಗೊಬ್ಬರ ಮಾಡಿ ಹಾಕೋದ್ರಿಂದ ಭೂಮ್ಯಾಗ ಅದು ಬದುಕ್ತತ್ರಿ ಎರಿ ಹುಳ.
ಹ್ಞೂ ಹ್ಞೂ
ಹಿಂಗ ಮಾಡೋ ಪ್ರತಿಯೊಬ್ಬ ರೈತರು ಹಿಂಗ್ ಮಾಡ್ಕೊಂತ ಹೋಗೋದು ಭಾಳ ಚಲೋ ರೀ.
ಹ್ಞೂ ಹ್ಞೂ ಹ್ಞೂ. ಪ್ರತಿಯೊಬ್ಬರು ರೈತರ.
ನಾವ್ ಅಂತ ಇಂಥ ಕಸ ವೇಸ್ಟ್ ಕಸ ತಂತಂದ್ ಇದಕ್ಕೆ ಹೋಗಿತೇವ್ರಿ, ಅದು ನಮಗ ಗೊಬ್ಬರ ಆಕತಿ, ಬಂಗಾರ ಅಂತ ಗೊಬ್ಬರ ಆಕತ್ರಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬ ರೈತರು ಮಾಡ್ಬೇಕ್ರಿ ಅದನ್ನ. ಅದನ್ನ ಬೆಂಕಿ ಸುಡೋಕ್ಕಿಂತ ನಾವು ಗೊಬ್ಬರ ಮಾಡ್ಕೋಬೇಕ್ರಿ.
ಹ್ಞೂ
ಮಾಡ್ಕೊಂತ ಹೋದ್ರ ಆಗೋಲ್ರಿ.
ಹ್ಞೂ.
ಕಟ್ಟಿಗೆ ಸಾಮಾನು ಅಟ್ ಬೇಕಾಕವ್ರಿ, ಎಡಿ ಕುಂಟಿ ಹೊಡ್ಯಾಕರ ಬೇಕಲ್ರಿ, ಬಡಿಗೆತನ ಬೇಕಾರೆ.
ಬೇಕಿರಲ್ಲ.
ಅದಕ್ಕೆ ಪ್ರತಿಯೊಬ್ಬ ರೈತರ ಅದನ್ನ ಕಲಿಬೇಕ್ರಿ.
ಹ್ಞೂ ಹ್ಞೂ
ನಮ್ಮ ಜೋಳದಾಗ ಹೊಡ್ಯಾಕ ಎಡಿ ಕುಂಟಿ ಬೇಕು, ಶೇಂಗಾದಾಗ ಹೊಡ್ಯಾಕ ಎಡಿ ಕುಂಟಿ ಬೇಕು, ಟ್ಯಾಕ್ಟ್ರಿ ಹೊಡ್ಯಾಕ ಆಗೋಲ್ರಿ. ಅದ್ರಾಗ ಕಟ್ಟಿಗೆ ಇದ್ರ ನಾವು ಅಲ್ಲೇ ಕೇತ್ಕೆ ರೆಡಿ ಮಾಡ್ಕೋತೀರಿ ಆಗ.
ಹ್ಞೂ ಹ್ಞೂ. ಆಯ್ತು ಸರ್, ಇಷ್ಟೊತ್ತಾಗ ಒಂದು ಒಳ್ಳೆ ಮಾಹಿತಿ ಕೊಟ್ರಿ ತಮ್ಮ ಧನ್ಯವಾದ.
ನಮಸ್ಕಾರ ಸರ್.